ಹಲೋ ಫ್ಯಾಮಿಲಿ ಮೆಂಬರ್ಸ್, ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ನೀವು ಅಂದ್ಕೊಂಡಿದ್ದೆಲ್ಲ ನಿಮಗೆ ಜೀವನದಲ್ಲಿ ಸಿಗಲಿ ಹಾಗೂ ಏನೋ ಒಂದು ಇಷ್ಟು ವರ್ಷ ಕಷ್ಟಪಟ್ಟಿದ್ದೀರಾ ಅಥವಾ ಇಷ್ಟು ವರ್ಷ ಚೆನ್ನಾಗಿತ್ತು, ಈ ವರ್ಷ ನಿಮ್ಮ ಯಾವ ರೀತಿ ಇರುತ್ತೆ ಮತ್ತು ವೈಯಕ್ತಿಕ ವರ್ಷದ ಆಧಾರದ ಮೇಲೆ ಈ ವರ್ಷದಲ್ಲಿ ನೀವು ಯಾವ್ಯಾವುದು ಪರಿಹಾರಗಳನ್ನ ಮಾಡಬೇಕು ಅಂತ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಪ್ರತಿಯೊಂದು ಕೂಡ ಒಂದು ಜನರಿಕ್ ಪರಿಹಾರ ಅಂತ ಹೇಳ್ಬೋದು. ಅಂದರೆ ಗ್ರಹಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನ ನಾನೀಗ ಕೊಡ್ತೀನಿ. ಇದಾದಮೇಲೆ ಯಾವ್ಯಾವ ನಂಬರಿಂದ ಏನಾಗ್ತದೆ ಮತ್ತು ಅಂಥ ಟೈಮಲ್ಲಿ ಯಾರು ಏನು ಮಾಡಬೇಕು ಅಂತ ಹೇಳ್ತೀನಿ. ಹಳೆ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಎರಡು ಪ್ಲಸ್ ಎರಡು ಪ್ಲಸ್ ನಾಲ್ಕು ಮಾಡಿದಾಗ ಎಂಟು ಬರುತ್ತೆ. ಸೊ ಶನಿಗ್ರಹದ ಒಂದು ಪ್ರಭಾವ ಈಗಿನ ಒಂದು ವರ್ಷದ ಮೇಲೆ ಇರೋದ್ರಿಂದ ದುಡ್ಡುಕಾಸು ಸಂಬಂಧಪಟ್ಟಂಥ ಕೆಲಸಗಳು, ಬಿಸ್ನೆಸ್ಗಳು, ನಿಂತಿರೋ ಕೆಲಸಗಳು ಮತ್ತು ನ್ಯಾಯ, ಯಾರಾದರೂ ಕೋರ್ಟ್ ಕೇಸ್ ಇದೆಲ್ಲ ಅಲ್ಲಿತಾ ಇದ್ದರೆ ಅವರಿಗೆ ನ್ಯಾಯ ಸಿಗುವ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಗೌರ್ಮೆಂಟ್ ಸಂಬಂಧಪಟ್ಟಂಥ ಕೆಲಸಗಳಲ್ಲಿ ಮೋಸ ಮಾಡದೇ ಇದ್ದರೆ ತುಂಬ ಒಳ್ಳೆಯದು. ಎಲ್ಲಿ ನಿಮಗೆ ನ್ಯಾಯ ಸಿಕ್ಕಿಲ್ಲ, ಎಲ್ಲಿ ನಿಮಗೆ ಮೋಸ ಆಗಿತ್ತು, ಅದನ್ನೆಲ್ಲ ಅದಕ್ಕೆಲ್ಲ ನಿಮಗೆ ವಾಪಸ್ ಸಿಗುವಂಥ ಟೈಮ್ ಇದು. ಆದರೆ ನಾನೇನಂತ ಹೇಳಿದೆ ಅಂದರೆ ಪರ್ಸ್ನಲ್ ಇಯರ್, ಅದ್ರ ಜೊತೆಯಲ್ಲಿ ನಿಮ್ಮ ಒಂದು ವೈಯಕ್ತಿಕ ವರ್ಷ, ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ತಿಂಗಳಿಂದ ಲೆಕ್ಕ ಹಾಕಿ ಈ ವರ್ಷನ ಅದು ಹಾಕಿ ಚೇಂಜ್ ಮಾಡಿ, ಅದರಿಂದ ನೀವು ವೈಯಕ್ತಿಕ ವರ್ಷ ಯಾವ ರೀತಿ ಲೆಕ್ಕ ಹಾಕೋದು ಅಂತ ಹೇಳ್ಕೊಟ್ಟಿದ್ದೆ. ಸೊ ಒಂದರಿಂದ ಒಂಬತ್ತು ನಂಬರ್ ಬರುತ್ತೆ, ಒಂಬತ್ತು ಅದಕ್ಕೆ ಆದ ನಮ್ಮ ಇದೊಂದು ಡಿಫ್ರೆನ್ಸ್ಗಳಿರುತ್ತೆ. ಒಂದು ಎರಡು ಪರ್ಸ್ನಲ್ ಇಯರ್ ಯಾರಿಗೆ ಬರುತ್ತೆ ಅವರಿಗೆ ಸ್ವಲ್ಪ ಕಷ್ಟ ಇದೆ. ಏನಕ್ಕೆ ಎಂಟನೇ ನಂಬರಿಗೆ ಒಂದು ಮತ್ತು ಎರಡು ಆಗಲ್ಲ. ನಾಲ್ಕನೇ ನಂಬರಲ್ಲಿ ಸ್ವಲ್ಪ ಆರೋಗ್ಯದ ಸಮಸ್ಯೆ ಬರುತ್ತೆ ಮತ್ತು ಒಂಬತ್ತನೇ ನಂಬರಲ್ಲಿ ಸ್ವಲ್ಪ ಕೋಪ ಮತ್ತು ಬೇರೆದೆಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಯಾವುದೇ ಒಂದು ವರ್ಷ ಇರಲಿ, ನೀವು ಅದಕ್ಕೆ ಅದಕ್ಕೆ ತಕ್ಕಂಥ ಒಂದು ಪರಿಹಾರ ಮಾಡಿ. ಈ ವರ್ಷದಲ್ಲಿ ನೀವು ಶನಿಗ್ರಹದ ಒಂದು ಪ ಪರಿಹಾರಗಳನ್ನ ಮಾಡ್ತಾಯಿರಿ ಮತ್ತು ನಿಮ್ಮ ವೈಯಕ್ತಿಕ ವರ್ಷ ಏನಿದೆ ಅದರ ಪರಿಹಾರ ಮಾಡಿ. ಮತ್ತು ವೈಯಕ್ತಿಕ ತಿಂಗಳನ್ನು ಯಾವ ರೀತಿ ಲೆಕ್ಕ ಹಾಕೋದು ಅಂತ ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ, ಅದನ್ನು ಕೂಡ ಒಂದ್ಸಲ ನೋಡಿ. ಸೊ ಮೂರು ಪರಿಹಾರಗಳು ಬರುತ್ತೆ, ತಿಂಗಳು ತಿಂಗಳು ಚೇಂಜ್ ಆಗ್ತಾ ಹೋಗ್ತದೆ. ಇಡೀ ವರ್ಷ ಬಂದು ನೀವು ಶನಿ ಸಂಬಂಧಪಟ್ಟಂಥ ಒಂದು ಪರಿಹಾರಗಳು ಮತ್ತು ನಿಮ್ಮ ವೈಯಕ್ತಿಕ ವರ್ಷ ಏನಿದೆ ಅದಕ್ಕೆ ಸಂಬಂಧಪಟ್ಟ ಪರಿಹಾರಗಳು ಮಾಡಿ. ಮತ್ತು ಯಾವ ವರ್ಷ ಯಾವುದೋ ಒಂದು ಸಂಖ್ಯೆಗಳು ಬಂದಿದೆ ಅದರ ಆಧಾರದ ಮೇಲೆ ಈ ವರ್ಷನ ನೀವು ಪ್ಲ್ಯಾನ್ ಮಾಡಿ. ಏನಕ್ಕಂದರೆ ಹನ್ನೆರಡು ತಿಂಗಳಿದೆ, ಹನ್ನೆರಡು ತಿಂಗಳಲ್ಲಿ ಏನಾದರೂ ಆಗ್ಬೋದು. ಸೊ ಕೆಲವು ತಿಂಗಳಲ್ಲಿ ಕೆಲವು ಕೆಲಸಗಳು ಮಾಡಬಾರ್ದು, ಅದನ್ನೆಲ್ಲ ನ್ಯೂಮರಾಲಜಿ ಪ್ರಕಾರ ಯಾವ ರೀತಿ ಚೆಕ್ ಮಾಡೋದು ಅಂತ ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ. ಸೊ ಅಪ್ಕಮಿಂಗ್ ವೀಡಿಯೋಸಲ್ಲಿ ಅವಶ್ಯಕತೆ ಇದ್ದರೆ ಹೇಳ್ತೀನಿ. ಸೊ ಇವತ್ತಿನ ಒಂದು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂಬತ್ತು ನಂಬರ್ ಇದೆ, ಒಂದು ಒಂದೂವರೆ ನಿಮಿಷದಲ್ಲಿ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಒಂಬತ್ತು ನಂಬರ್ಗಳದೊಂದು ಡೀಟೇಲ್ಸ್ನ. ಸೊ ಯಾವ್ಯಾವ ನಂಬರ್ ಏನು ಮತ್ತು ಅದರ ಪರಿಹಾರಗಳು ಏನು ಮಾಡಬೇಕಂತ ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಂದನೇ ನಂಬರ್ ನಿಮ್ದು ಏನಾದರೂ ಬಂತು ಅಂದರೆ ವೈಯಕ್ತಿಕ ವರ್ಷ, ಈ ಟೈಮಲ್ಲಿ ನೀವು ಏನು ಬೇಕಾದರೂ ಹೊಸದನ್ನು ಸ್ಟಾರ್ಟ್ ಮಾಡ್ಬೋದು. ಬಿಸ್ನೆಸ್ ಆಗಲಿ, ವ್ಯಾಪಾರ ಆಗಲಿ, ಏನು ಕೂಡ ಅಷ್ಟೇ. ಕೆಲವು ಸಲ ಫ್ಯಾಮಿಲಿ ಸ್ಟಾರ್ಟ್ ಮಾಡ್ತೀರಾ, ಈ ಟೈಮಲ್ಲಿ ಕೆಲವ್ರಿಗೆ ಮದುವೆ ಆಗುತ್ತೆ. ನಿಮ್ಮ ಒಂದು ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್ ಚೆನ್ನಾಗಿತ್ತು ಅಂತಂದರೆ ನಾಯಕತ್ವದ ಗುಣ ಸ್ವಭಾವ ಜಾಸ್ತಿ ಸುರಿಯುತ್ತೆ. ಕಂಪ್ಲೀಟಾಗಿ ಬಂದೊಂದು ಸೂರ್ಯನ ಒಂದು ಎಫೆಕ್ಟ್ ನಿಮ್ಮ ಮೇಲೆ ಇರುತ್ತೆ, ಸೂರ್ಯನ ಒಂದು ಪ್ರಭಾವ ನಿಮ್ಮ ಮೇಲೆ ತೋರಿಸುತ್ತೆ. ಕೆಲಸ ಆಗಲಿ, ನಿಮ್ಮ ಒಂದು ಕೆರಿಯರ್ ಆಗಲಿ, ಬಿಸ್ನೆಸ್ ಆಗಲಿ ಎಲ್ಲ ಕೂಡ ಒಂದು ಪ್ರಾಫಿಟ್ ಕಡೆ ಟರ್ನ್ ಆಗುತ್ತೆ. ಸೊ ಈ ಟೈಮಲ್ಲಿ ನೀವೇನಂದರೆ ಫೋಕಸ್ ಮಾಡಿ. ವೈಯಕ್ತಿಕ ವರ್ಷ ಒಂದು ಬಂದು ಹೊಸ ಕೆಲಸಗಳನ್ನ ಮಾಡೋಕ್ಕೆ ತುಂಬ ಒಳ್ಳೆಯದು. ಆದರೆ ನಿಮ್ಮ ಒಂದು ಕಿಂಗ್ ಆ್ಯಂಡ್ ಕ್ವೀನ್ ನಂಬರ್ ಯಾವ ರೀತಿ ಇದೆ ಅದನ್ನು ನೋಡ್ಕೊಳ್ಳಿ. ವೈಯಕ್ತಿಕ ವರ್ಷ ಒಂದು ಬಂದು ನಿಮ್ಮ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಎಂಟು ಬರ್ತಾ ಇರೋದನ್ನ ಕನ್ಫ್ಯೂಸ್ ಆಗಬೇಡಿ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಬರ್ತಾರೋ ಎಂಟು ಆ ಇಡೀ ವರ್ಷಕ್ಕೆ ಎಫೆಕ್ಟ್ ಇರುತ್ತೆ. ಯಾರಿಗೆ ವೈಯಕ್ತಿಕ ವರ್ಷ ಒಂದು ಅಂತ ಬಂದಿದೆ ಅವರು ಈಗ ನಾನು ಏನು ಹೇಳ್ತಾ ಇದ್ದೀನಿ ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಪರಿಹಾರಗಳು ಮಾಡಿ. ಉದಾಹರಣೆಗೆ ಒಂದನೇ ನಂಬರಲ್ಲಿ ಯಾವಾಗಲೂ ನಿಮಗೆ ಒಳ್ಳೇದಾಗಬೇಕು, ಕೆಲವು ಸಲ ಒಳ್ಳೇದಾಗ್ತಿರಲ್ಲ. ಸೊ ಏನು ಸಮಸ್ಯೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನೀಗ ಹೇಳ್ತೀನಿ ನಿಮಗೆ. ನಿಮಗೆ ಒಂದನೇ ನಂಬರ್ ನಡೀತಾ ಇದ್ದು ಈ ರೀತಿ ಒಂದು ಲಕ್ಷಣಗಳು ಕಾಣಿಸ್ತಾರೆ. ಉದಾಹರಣೆಗೆ ಒಂದನೇ ನಂಬರಲ್ಲಿ ಕಾನ್ಫಿಡೆನ್ಸ್ ತುಂಬ ಜಾಸ್ತಿ ಇರುತ್ತೆ, ಆತ್ಮವಿಶ್ವಾಸ ಅಂತ ಹೇಳ್ತೀವಲ್ಲ ಅದು. ಮತ್ತು ಮೂಳೆಗಳಿಗೆ ಸಂಬಂಧಪಟ್ಟ ಅದು ನಿಮಗೆ ಕಮ್ಮಿ ಇದ್ದರೆ ಅದು ಆತ್ಮ ವಿಶ್ವಾಸ ಅನ್ನಲ್ಲ ಅದು. ಮತ್ತು ನಿಮ್ಮ ಮೂಳೆಗಳು ನೋವು ಬರುವಂಥದ್ದು, ದೃಷ್ಟಿಗೆ ಕಣ್ಣಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳಾಗುವಂಥದ್ದು, ತಂದೆ ಮತ್ತು ಮಗನ ವಿಷಯದಲ್ಲಿ ಜಗಳ ಆಗುವಂಥದ್ದು, ಗೌರ್ಮೆಂಟಿಗೆ ಸಂಬಂಧಪಟ್ಟಂಗೆ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕಾಣ್ತಾ ಇರೋವಂಥದ್ದು, ಕೂದಲು ಉದುರೋದು, ಈ ರೀತಿ ಏನಾದ್ರು ಕಾಣಿಸ್ತು ಅಂತಂದರೆ ಒಂದು ಸೂರ್ಯನ ಒಂದು ಪ್ರಭಾವ ನಿಮ್ಮ ಮೇಲೆ ಕಮ್ಮಿ ಇದೆ ಅಂತ ಹೇಳ್ತೀವಿ. ಆ ಟೈಮಲ್ಲಿ ಏನು ಮಾಡಬೇಕಂದ್ರೆ ಇದು ಜನ್ರಿಕ್ ಒಂದು ಎಲ್ಲರಿಗೂ ಅಂದರೆ ಒಂದು ಗ್ರಹದ ಮೇಲೆ ಕೊಟ್ಟಿರುವಂಥ ಒಂದು ಪರಿಹಾರಗಳು, ಇದನ್ನು ಎಕ್ಸ್ಟೆಂಡ್ ಮಾಡ್ಬೋದು. ಬಟ್ ಇಷ್ಟನ್ನು ನೀವು ಆರಾಮಾಗಿ ಮಾಡ್ಬೋದು, ಇದನ್ನೇ ಇದು ಮಾಡಿ. ಅದರಲ್ಲಿ ನನ್ನ ಸಜೆಷನ್ ಬಂದು ಆದಿತ್ಯ ಹೃದಯ ಸ್ತೋತ್ರ ಅಂದ್ಬಿಟ್ಟು ಸಿಗುತ್ತೆ ಯೂಟ್ಯೂಬಲ್ಲಿ, ಡೈಲಿ ಕೇಳೋಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ಸೂರ್ಯದೇವರಿಗೆ ನೀರನ್ನು ಅರ್ಪಿಸೋದು ಎಲ್ಲರೂ ಕೇಳಿರ್ತೀರ, ಬಟ್ ನಲ್ವತ್ತ್ಮೂರು ದಿನ ಮಾಡಿದ್ರೆ ತುಂಬ ಒಳ್ಳೆಯದು. ಆ ತಾಮ್ರದ ಒಂದು ಲೋಟನ ಯೂಸ್ ಮಾಡಿ, ಮತ್ತು ಅದಕ್ಕೊಂದು ಕೆಂಪು ದಾರ ಬರುತ್ತೆ, ಮೌಲಿ ಅಂತ ಹೇಳ್ತೀವಿ, ಆ ದಾರ ಇತ್ತು ಅಂತಂದರೆ ಅದನ್ನು ಕಟ್ಬಿಟ್ಟು ನೀವು ನಲ್ವತ್ತ್ಮೂರು ದಿನ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಕೆಲಸ ಏನಾದ್ರು ಇತ್ತು ಮಿಸ್ ಆಗಿತ್ತು, ಕೆಲಸ ಆಗ್ತಿಲ್ಲ ಅಂದರೆ ಅಂಥವ್ರಿಗೂ ಕೂಡ ಒಳ್ಳೆಯದು, ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಿರೋರ್ಗೂ ಒಳ್ಳೆಯದು. ಮತ್ತು ಯಾರಿದ್ದಾರೋ ಅವ್ರು ಇದು ಮಾಡಿ. ಎಂಟು ಹದಿನೇಳು ಮತ್ತು ಇಪ್ಪತ್ತಾರಲ್ಲಿ ಏನಾದ್ರು ಮಾಡಿದ್ದೀರಾ ಅಂದರೆ ಹುಟ್ಟಿದವರಾದರೆ ಆ ಜನಾಂಗದ ದಿನಾಂಕದಲ್ಲಾದರೆ ಅಂದರೆ ಕಿಂಗ್ ನಂಬರ್ ಎಂಟಾಗುತ್ತೆ. ಅವ್ರೇನಂತಂದರೆ ಸೂರ್ಯನ ಕೆಲವು ಪರಿಹಾರಗಳನ್ನ ಮಾಡೋಕ್ಕಾಗಲ್ಲ, ನೀವು ಎರಡು ಒಂದಕ್ಕೊಂದು ತದ್ವೀರ ಇರೋದು. ಸೊ ಅಂಥ ಅಂಥ ಟೈಮಲ್ಲಿ ಏನು ಮಾಡಬೇಕಂತಂದರೆ ಟೆಂಪ್ರರಿ ಆಗಿ ಸ್ವಲ್ಪ ದಿನ ಮಾತ್ರ ಮಾಡಿ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ಸ್ಟಾಪ್ ಮಾಡಿಬಿಡಿ. ವರ್ಷ ಇಡೀ ಮಾಡೋದಿದು ಅವಶ್ಯಕತೆ ಇಲ್ಲ, ಮಾಡೋಕ್ಕೆ ಹೋಗಬೇಡಿ. ಕಿಂಗ್ ನಂಬರ್ ಎಂಟಿತ್ತು, ಪರ್ಸ್ನಲ್ ಇಯರ್ ಒಂದಿತ್ತು ಅಂದರೆ ಸ್ವಲ್ಪ ಕಷ್ಟ ಇರುತ್ತೆ. ಆದರೆ ವರ್ಷದ ಸಂಖ್ಯೆ ಎಂಟಿರೋದ್ರಿಂದ ನಿಮಗೆ ಒಂದು ಸಪೋರ್ಟ್ ಇರುತ್ತೆ. ಗೌರ್ಮೆಂಟ್ ಸಂಬಂಧಪಟ್ಟಂಥ ಕೆಲಸಗಳು ಮಾಡಿದ್ರೆ ಮತ್ತು ಅದರಲ್ಲಿ ನಿಮಗೆ ಒಂದು ಏನು ಒಂದು ಬೆನಿಫಿಟ್ ಅಂತ ಹೇಳ್ತೀವಿ ಅದು ತುಂಬ ಇರುತ್ತೆ. ಸೊ ಹಾಗಾಗಿ ಒಂದೇ ನಂಬರ್ ಇರೋರು ಇಲ್ಲಿ ಏನು ತೋರಿಸಿದ್ದೀನಿ ಇಷ್ಟು ನಮಸ್ಕಾರ ಒಂದು ಪರಿಹಾರಗಳನ್ನ ಮಾಡಿ. ಬೆಸ್ಟ್ ಅಂತಂದರೆ ಸೂರ್ಯ ನಮಸ್ಕಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ತುಂಬ ಒಳ್ಳೆಯದು. ಮತ್ತು ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳೋದು ತುಂಬ ಒಳ್ಳೆಯದು, ಅದೆರಡಲ್ಲಿ ಮಾಡಿ. ಸೂರ್ಯಂಗೆ ನೀರು ಅರ್ಪಿಸೋದು ಎಲ್ಲರೂ ಹೇಳಿರ್ತಾರೆ, ಬಟ್ ಯಾವಾಗ್ಲೂ ಕೂಡ ಒಂದೇ ಟೈಮಲ್ಲಿ. ಉದಾಹರಣೆಗೆ ನೀವು ಇವತ್ತು ಆರು ಗಂಟೆಗೆ ಮಾಡಿದ್ರಿ ಅಂದರೆ ಪ್ರತಿದಿನ ಆರು ಗಂಟೆಗೇನೆ ಮಾಡಿ. ನೀರನ್ನ ಚೆಲ್ಲಬೇಕಾದ್ರೆ ಅದು ನೋಡ್ಕೊಳ್ಳಿ, ಯಾವುದು ನೀರನ್ನ ನೀವು ಚೆಲ್ಲಿರ್ತೀರ ಅದ್ರ ಮೇಲೆ ನಾವು ನಡೆದಾಡಬಾರ್ದು. ಸೊ ಪಾಟ್ ಅಥವಾ ಒಂದು ತಟ್ಟೆ ಇಟ್ಕೊಂಡು ಅದ್ರ ಮೇಲೆ ನೀರನ್ನ ಚೆಲ್ಲಿ, ಕೆಳಗಡೆಗೆ ನೆಲದ ಮೇಲೆ ಚೆಲ್ಲಬೇಡಿ. ವೈಯಕ್ತಿಕ ವರ್ಷ ಎರಡಾಗಿತ್ತು ಅಂತಂದರೆ ಎಲ್ಲ ಬಂದು ನಿಮಗೆ ಮನೆಗೆ ಸಂಬಂಧಪಟ್ಟಂಥ ಕೆಲಸಗಳನ್ನ ಮಾಡ್ತಾ ಇರ್ತೀರ, ಹೊಸ ಫ್ರೆಂಡ್ಸ್ಗಳಾಗುವಂಥದ್ದು ಅಥವಾ ಮನೆಯಲ್ಲೇ ಕೆಲಸ ಮಾಡೋವಂಥದ್ದು, ವರ್ಕ್ ಫ್ರಮ್ ಹೋಮ್ ಆಗಲಿ, ಮನೆಯಲ್ಲಿ ಒಂದು ಖುಷಿಯ ವಾತಾವರಣ, ಹೊಸ ಮನೆ ಪರ್ಚೇಸ್ ಮಾಡೋದು ಅಥವಾ ರೆನೋವೇಷನ್ ಆಗೋವಂಥ ಕೆಲಸಗಳು, ಇಂಥ ಒಂದು ಇದನ್ನು ಕಾಣಿಸುತ್ತೆ. ಈ ಟೈಮಲ್ಲಿ ಏನಂದರೆ ಪಾರ್ಟ್ನರ್ಶಿಪ್ನ ಮಾಡಬೇಡಿ, ಹೊಸಬರನ್ನ ನಂಬಕ್ಕೆ ಹೋಗಬೇಡಿ. ನಂಬಿದ್ರೆ ಮಾತ್ರ ಮೋಸ ಆಗ್ತೀರಾ. ಸೊ ಎಲ್ಲಿ ನೀವು ನಂಬ್ತೀರಾ ಆ ಟೈಮಲ್ಲಿ ಪ್ರಾಬ್ಲಮ್ಸ್ ಆಗ್ತದೆ. ಆದಷ್ಟು ನೀವು ಪಾರ್ಟ್ನರ್ಶಿಪ್ ಮಾಡೋಂಥದ್ದು, ಹೊಸ ಹೊಸ ಜನಗಳ ಪರಿಚಯ ಆದಾಗ ಅವ್ರನ್ನ ನಂಬೋದು, ಎಲ್ಲ ನೀವು ಹೇಳ್ಕೊಳ್ಳೋದು, ಇದನ್ನು ಸ್ವಲ್ಪ ಕಮ್ಮಿ ಮಾಡಿ.
ಮನಸ್ಸು ಸ್ವಲ್ಪ ಮೂಡ್ ಸ್ವಿಂಗ್ ಇರುತ್ತೆ, ತುಂಬ ಮೇಲೆ ಕೆಳಗೆ ಆಗ್ತದೆ, ಆಂತರಿಕವಾಗಿ ಒಂದು ಚಿಂತೆ ಇರುತ್ತೆ. ಅದನ್ನು ನೀವು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ ಅಷ್ಟೇ. ಇದೇನೆಂದರೆ ಎರಡನೇ ನಂಬರ್ ಬಂದು ಚಂದ್ರನ ತೋರಿಸೋದ್ರಿಂದ ಒಂದು ಶಿವನ ಸಂಬಂಧಪಟ್ಟಂಥ ಯಾವುದೇ ಅದು ಪರಿಹಾರಗಳನ್ನ ಮಾಡೋದು ತುಂಬ ಒಳ್ಳೆಯದು. ಶಿವನ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು. ಪಂಚಾಮೃತದಿಂದ ಸ್ನಾನ ಅಂದರೆ ನೀರು, ಹಾಲು, ಮೊಸರು ಮಿಕ್ಸ್ ಮಾಡಿ ಒಂದೊಂದು ಒಂದೊಂದು ಡ್ರಾಪ್ನ ಹಾಕ್ಕೊಂಡು ನೀವು ಸ್ನಾನ ಮಾಡೋ ಟೈಮಲ್ಲಿ ಒಂದೊಂದು ಡ್ರಾಪ್ ಈ ಮೂರನ್ನು ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಒಳ್ಳೆಯದು. ಶಿವ ಚಾಲೀಸ ಅಂತ ಸಿಗುತ್ತೆ, ಅದನ್ನು ಓದಿ. ಶಿವಲಿಂಗಕ್ಕೂ ಇದು ಶಿವಂದು ಒಂದು ದೇವಸ್ಥಾನಕ್ಕೆ ಹೋಗೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಚಂದ್ರ ಚೆನ್ನಾಗಿಲ್ಲ ಅಂತಂದರೆ ಚಂದ್ರ ನಮ್ಮ ತಾಯಿನ ತೋರಿಸುತ್ತೆ. ತಾಯಿ ಮತ್ತು ಮಗನ ಅಥವಾ ಮಗಳ ವಿಷಯದಲ್ಲಿ ಸಂಬಂಧಗಳು ಬಂದಾಗ ಚಂದ್ರನ ಒಂದು ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು, ಮತ್ತು ಮನಸ್ಸನ್ನು ತೋರಿಸುವಂಥದ್ದು ಚಂದ್ರಗ್ರಹ. ಹಾಗಾಗಿ ನಿಮ್ಮ ಒಂದು ಏಕಾಗ್ರತೆಯಲ್ಲಿ ಕೊರತೆ ಕಾಣಿಸ್ತಿದೆ ಅಂದರೆ ಅದು ಕೂಡ ಚಂದ್ರನ ಒಂದು ಎಫೆಕ್ಟ್ ಅಂತ ಹೇಳ್ತಾರೆ. ತುಂಬ ಯೋಚನೆ, ತುಂಬ ಚಿಂತೆ, ತುಂಬ ಬೇಜಾರು ಈ ರೀತಿ ಎಲ್ಲ ಕಾಣಿಸ್ತು ಅಂತಂದರೆ ಆ ಟೈಮಲ್ಲಿ ಇದು ಪ್ರಾಬ್ಲಮ್ ಆಗ್ತದೆ. ಸೊ ಪ್ರಾಣಾಯಾಮನ ಮಾಡೋದು ತುಂಬ ಒಳ್ಳೆಯದು. ಏನಕ್ಕೆ ಮನಸ್ಸನ್ನು ಕಂಟ್ರೋಲ್ ಮಾಡೋದು. ಚಂದ್ರನ ಒಂದು ಎಫೆಕ್ಟ್ ನಿಮ್ಮ ಮೇಲೆ ಇದ್ದಾಗ ಇಡೀ ವರ್ಷ ಪರ್ಸ್ನಲ್ ಇಯರಲ್ಲಿ ಇಡೀ ವರ್ಷ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಆಧಾರದ ಮೇಲೆ ಎರಡಿರುತ್ತೆ. ಸೊ ಹಾಗಾಗಿ ನೀವು ಈ ವರ್ಷ ಇದರ ಜೊತೆಯಲ್ಲಿ ಶನಿಗೆ ಸಂಬಂಧಪಟ್ಟಂಥ ಏನು ಪರಿಹಾರಗಳಿದೆ ಅದನ್ನು ಮಾಡೋದು ತುಂಬ ಒಳ್ಳೆಯದು. ವೈಯಕ್ತಿಕ ವರ್ಷ ಮೂರಿರೋವಿಗೆ ಇದು ಬಂದು ನಿಮ್ಮ ಗುರುವಿನ ಒಂದು ಗ್ರಹನ ಸೂಚಿಸುತ್ತೆ. ಸೊ ಹಾಗಾಗಿ ಗುರುವಿನ ಒಂದು ನಿಮ್ಮ ಒಂದು ಪ್ರಭಾವ ನಿಮ್ಮ ಮೇಲೆ ಇದ್ದಾಗ ಈ ವರ್ಷ ತುಂಬ ಅಂದರೆ ತುಂಬ ಒಳ್ಳೆಯದು. ಮೊದಲನೇದಾಗಿ ನಿಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಕಾರ್ಯಗಳು, ಜೀವನದಲ್ಲಿ ಏನಾದರೂ ಒಳ್ಳೆ ಒಂದು ಘಟನೆಗಳೆಲ್ಲ ಕೂಡ ನಡೀತಾ ಹೋಗುತ್ತೆ. ಬುದ್ಧಿವಂತಿಕೆಗೆ ಕಲಿಯೋದಕ್ಕೆ, ಹೊಸ ವಿಷಯಗಳನ್ನ ಕಲಿಯೋದಕ್ಕೆ ಮತ್ತು ನಿಮ್ಮನ್ನು ನೀವು ಕಲ್ತ್ಕೊಳ್ಳೋಕ್ಕೆ ವರ್ಷ ತುಂಬ ಒಳ್ಳೆಯದು. ದುಡ್ಡು ಕಾಸು ವಿಷಯದಲ್ಲಿ ತುಂಬ ಒಳ್ಳೆಯದು. ನಿಮ್ಮ ಒಂದು ಸೋಷಿಯಲ್ ಸ್ಟೇಟಸ್ ಅಂತ ಹೇಳ್ತೀವಿ, ಅಂದರೆ ಜನಗಳ ಒಂದು ಮರ್ಯಾದೆ ಕೊಡೋಂತಾಗಲಿ, ಜನಗಳನ್ನ ನೋಡೋಂಥದ್ದಾಗಲಿ, ಜನಗಳ ಬಗ್ಗೆ ನಿಮ್ಮ ಒಂದು ಭಾವನೆಗಳಾಗಲಿ ತುಂಬ ಚೇಂಜ್ ಆಗುತ್ತೆ. ಹೊಸ ಫ್ರೆಂಡ್ಸ್ಗಳು ಸಿಗ್ತಾರೆ, ಹೊಸ ಆಪರ್ಚುನಿಟಿಗಳು ಸಿಗುತ್ತೆ, ಅವಕಾಶಗಳು ಜಾಸ್ತಿ ಸಿಗುತ್ತೆ. ಸೊ ಅಂಥ ಕೆಲಸಗಳನ್ನ ಮಾಡ್ಬೇಕಾದ್ರೆ ಆರಾಮಾಗಿ ಮಾಡಬಹುದು. ಏನಂದರೆ ಡಾಕ್ಯುಮೆಂಟ್ಸ್ನ ಸೈನ್ ಮಾಡಬೇಕಾದ್ರೆ ಸ್ವಲ್ಪ ಜೋಪಾನವಾಗಿರಿ ಮತ್ತು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಡಿ. ಉದಾಹರಣೆಗೆ ನಿಮ್ಮ ಬಿಸ್ನೆಸ್ ಇತ್ತು ಅಂತಂದರೆ ಅದನ್ನು ಬೇಕಾದ್ರೆ ನೀವು ದೊಡ್ಡ ಮಟ್ಟಿಗೆ ಚೇಂಜ್ ಮಾಡ್ಬೋದು. ಬಟ್ ಯಾರನ್ನಾದರೂ ಪಾರ್ಟ್ನರ್ಶಿಪ್ ಪಾರ್ಟ್ನರ್ಶಿಪ್ ಮಾಡಬೇಕಾದ್ರೆ ದಯವಿಟ್ಟು ಅವ್ರನ್ನ ಸೇರಿಸ್ಕೋಬೇಡಿ, ಅದರಿಂದ ನಿಮಗೆ ಪ್ರಾಬ್ಲಮ್ ಆಗ್ತದೆ. ನಿನ್ನ ಕೆಲಸ ಕೆಲಸ ಮಾಡ್ತಿದ್ದೀರಾ ಅಂತಂದರೆ ಕೆಲಸದಲ್ಲಿ ವಾತಾವರಣಗಳು ಚೆನ್ನಾಗಿರುತ್ತೆ, ಪ್ರಮೋಷನ್ ಆಗೋ ಚಾನ್ಸಸ್ ಇರುತ್ತೆ. ಒಟ್ಟಲ್ಲಿ ಏನಂತಂದರೆ ಕೆಲಸ ಸಂಬಂಧಪಟ್ಟಂಗೆ ಮನೆಯ ಒಂದು ಖುಷಿ ಖುಷಿ ಲವಲವಿಕೆಯಿಂದ ಇರೋವಂಥದ್ದು, ಸುತ್ತಮುತ್ತ ಟ್ರಾವೆಲ್ ಮಾಡೋವಂಥದ್ದು ಮತ್ತು ಕಲಿಯೋದಕ್ಕೆ ಗುರು ಅಂತ ಬಂದ ತಕ್ಷಣ ಒಂದು ವಿದ್ಯೆನ ತೋರಿಸುತ್ತೆ. ಸೊ ಕಲಿಯೋದಕ್ಕೆ ಈ ವರ್ಷ ತುಂಬ ಅಂದರೆ ತುಂಬ ಒಳ್ಳೆಯದು. ದುರ್ಬಲ ಗುರು ಇತ್ತು ಅಂತಂದರೆ ಇವೆಲ್ಲ ಕೆಲಸಗಳು ಆಗ್ತಾ ಇರಲ್ಲ. ಆ ಟೈಮಲ್ಲಿ ಏನು ಪರಿಹಾರ ಮಾಡಬೇಕು ಅಂತ ಅಂದ್ಬಿಟ್ಟು ನಾನೀಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಬೇಸಿಕಲಿ ಬಂದು ನೋಡಿ, ಗುರುವಾರ ಅಂದ ಗುರುವಾರ ದಿನ ಇದಕ್ಕೆ ತುಂಬ ಒಳ್ಳೆಯದು. ಮತ್ತು ಹಳದಿ ಬಣ್ಣನ ಜಾಸ್ತಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು.
ಯಾವುದೋ ಒಂದು ದೇವಸ್ಥಾನಗಳಿರುತ್ತೆ, ಅಲ್ಲಿ ನಾವು ಪುಸ್ತಕಗಳನ್ನ ಕೊಡ್ತೀವಿ, ದೇವ್ರ ಪುಸ್ತಕಗಳನ್ನ ಕೊಡ್ತಾ ಇರ್ತಾರೆ ಸುಮಾರು ಜನ, ನೀವು ನೋಡಿರ್ತೀರ. ಅದು ಇದೇ ಕಾರಣಕ್ಕೆ ಅಂತಲೇ ಕೊಡೋದು, ಗುರು ಒಂದು ವೀಕ್ ಆಗಿದ್ದಾಗ ಕೊಡೋವಂಥದ್ದು. ಗುರುವಾರ ಬಾಳೆ ಗಿಡಕ್ಕೆ ಹಳದಿ ಮಿಕ್ಸ್ ಮಾಡಿರೋವಂಥ ಒಂದು ನೀರನ್ನು ಹಾಕಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ಕೇಸರಿಯ ಒಂದು ತಿಲಕನ ಹಾಕ ಹಾಕಿ ಯಾವಾಗ್ಲೂ ಹಣೆಗೆ, ಅದರಿಂದ ತುಂಬ ಒಳ್ಳೆಯದಾಗ್ತದೆ. ಮತ್ತು ಗುರುವಾರದೊತ್ತು ನೀವು ಏನೊಂದು ಮಾಮೂಲಿ ಬೇಳೆ ಸಿಗುತ್ತೆ ಅದನ್ನು ವಿತರಿಸೋದು ಅಥವಾ ಅದನ್ನು ದಾನ ಕೊಡೋದು ಕೂಡ ಒಳ್ಳೆಯದು. ರಾಯರ ಮಠದಲ್ಲಿ ತುಂಬ ಜಾಸ್ತಿ ಇರುತ್ತೆ, ಅಕ್ಕಿ ಬೆಲ್ಲ ಮತ್ತು ಬೇಳೆ ಬೆಲ್ಲ ದಾನ ಮಾಡ್ತಾ ಇರ್ತಾರೆ. ಇದು ತುಂಬ ಒಳ್ಳೇದಿದು, ಇದನ್ನು ಮಾಡಿ ನೀವು. ಏನಕ್ಕಂದರೆ ಲಕ್ಕಿತ್ತು ಅಂದರೆ ಮನುಷ್ಯನಿಗೆ ತುಂಬ ಕೆಟ್ಟ ಟೈಮಲ್ಲಿ ಕೂಡ ಸಪೋರ್ಟ್ ಆಗ್ತದೆ. ಅದಾದಮೇಲೆ ಯಾವಾಗಲೂ ಅಷ್ಟೇ ಗುರುಗ್ರಹ ಅದು ಒಂದು ಎಫೆಕ್ಟ್ ಆಗೋದು ಯಾವಾಗ ಅಂದರೆ ಗುರುಗಳಿಗೆ ಮೋಸ ಮಾಡಬೇಡಿ ಮತ್ತು ಗುರುಗಳಿಗೆ ಗೌರವವನ್ನು ಕೊಡಿ. ತಂದೆ ತಾಯಿಯರಿಗೆ ಮತ್ತು ಗುರುಗಳಿಗೆ ಆದರೆ ಏನಾದರೂ ಒಂದು ಗಿಫ್ಟನ್ನ ಕೊಡಿ, ಅದು ಕೂಡ ತುಂಬ ಒಳ್ಳೆಯದು. ಆಗಾಗ ಗಿಫ್ಟ್ ಕೊಡೋವಂಥದ್ದು ತುಂಬ ತುಂಬ ಅಂದರೆ ತುಂಬ ಒಳ್ಳೆಯದು. ಹಳದಿ ಬಣ್ಣನ ಜಾಸ್ತಿ ಯೂಸ್ ಮಾಡಿ, ಗುರು ಗ್ರಹಕ್ಕೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅದು ತಮ್ಮ ಇದು ಮಾಡಿ. ಮತ್ತು ನನ್ನ ಒಂದು ಸಜೆಷನ್ ಬಂದು ವಿಷ್ಣು ಸಹಸ್ರನಾಮ ಹದಿನಾರು ಗುರುವಾರ ಮಾ ಓದಿದ್ರೆ ಕೂಡ ತುಂಬ ಒಳ್ಳೆಯದು. ಗುರು ಗ್ರಹ ತುಂಬ ವೀಕ್ ಆಗಿತ್ತು ಅಂದರೆ ಏನಂದರೆ ಎಲ್ಲಿ ನಿಮಗೆ ದುಡ್ಡು ಕಾಸು ಬರಬೇಕು ಅಲ್ಲಿ ಖರ್ಚುಗಳು ಜಾಸ್ತಿ, ಕೆಟ್ಟ ಯೋಚನೆಗಳು ಜಾಸ್ತಿ, ಮತ್ತು ಸಡನ್ನಾಗಿ ನಿಮ್ಮದು ವೆಯ್ಟ್ ಗೇನ್ ಆಗುತ್ತೆ, ಅಂದರೆ ನಿಮ್ಮ ಬಾ ದೇಹದ ಒಂದು ತೂಕ ಜಾಸ್ತಿ ಆಗುತ್ತೆ, ಇದನ್ನು ತೋರಿಸುತ್ತೆ. ಆದರೆ ಗುರುಗ್ರಹದ ನಿಮ್ಮದು ಒಂದು ಪ್ರಭಾವ ನಿಮ್ಮ ಮೇಲೆ ಜಾಸ್ತಿ ಇತ್ತು ಅಂದಾಗ ಇದೇನಿತ್ತು ಇದೆಲ್ಲ ಕೆಟ್ಟದಿರೋದೆಲ್ಲ ಒಳ್ಳೆಯದಾಗುತ್ತೆ. ಗುರುಗಳ ಜೊತೆ ಚೆನ್ನಾಗಿರ್ತೀರಾ, ಹೊಸ ಗುರುಗಳು ಸಿಗ್ತಾರೆ, ಹೊಸ ಹೊಸ ವಿಷಯಗಳನ್ನ ಕಲಿತೀರಾ, ಮನೇಲಿ ಖುಷಿ ಖುಷಿಯಾಗಿರ್ತೀರಾ, ಆರೋಗ್ಯ, ಸಂಪತ್ತು, ಹಣಕಾಸು ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ವಿಷ್ಣು ಸಹಸ್ರನಾಮ ಕೆಪಾಸಿಟಿ ಇತ್ತು ನಿಮ್ಗೆ ಆಗುತ್ತೆ ಅಂತಂದರೆ. ಆಮೇಲೆ ಯಾವಾಗಲೂ ಅಷ್ಟೇ ಪರಿಹಾರಗಳು ವಾರ ವಾರಗಳದ್ದು ಹೇಳಬೇಕಾದ್ರೆ ಎಲ್ಲರಿಗೂ ಬೇರೆಯವ್ರಿಗೆ ಹೇಳಿರ್ತೀನಿ, ಮಧ್ಯದಲ್ಲಿ ಬಿಟ್ಬಿಡ್ತೀವಿ ಯಾವಾಗಲೂ. ಸೊ ಮಧ್ಯದಲ್ಲಿ ಬಿಡ್ತೀವಿ ಅಂತನಕ್ಕಿಂತ ಜಾಸ್ತಿ ಕಟ್ಟಾಗಬೇಕು, ಅದು ಡಿಸ್ಕಂಟಿನ್ಯೂ ಆಗಬೇಕು, ಅದೇ ರೀತಿಯೇ ಇದು ಇರೋದು ಹದಿನಾರು ವಾರ, ಎಂಟು ವಾರ, ಐದು ವಾರ ಈ ರೀತಿ. ಬಟ್ ಏನಂದರೆ ನೀವು ಸ್ವಲ್ಪ ಫೋಕಸ್ ಮಾಡಿ ಟ್ರೈ ಮಾಡಿ ತಳ್ಳಿ, ಈ ವರ್ಷ ಇದು ಒಂದು ಹದಿನಾರು ವಾರ ತಳ್ಳಿ, ತುಂಬ ಅಂದರೆ ತುಂಬ ನಿಮಗೆ ಲಾಭನ ತಂದುಕೊಡುತ್ತೆ. ಮೂರನೇ ನಂಬರು ಎಂಟನೇ ನಂಬರ್ ತುಂಬ ಚೆನ್ನಾಗಿ ಹೋಗುತ್ತೆ. ಹಾಗಾಗಿ ಈ ವರ್ಷ ನಿಮಗೆ ತುಂಬ ಒಳ್ಳೆಯದು. ಪರ್ಸ್ನಲ್ ಇಯರ್ ತ್ರೀ ಇರೋರು ಪಾರ್ಟ್ನರ್ಶಿಪ್ ಒಂದು ಅವಾಯ್ಡ್ ಮಾಡಿ, ಪೇಪರ್ಗಳು ಸೈನ್ ಮಾಡಬೇಕಾದ್ರೆ ಜೋಪಾನವಾಗಿರಿ, ಅದು ಬಿಟ್ಟು ಮಿಕ್ಕಿದ್ದೆಲ್ಲ ನಿಮಗೆ ತುಂಬ ಚೆನ್ನಾಗಿದೆ. ಸೊ ಈ ವರ್ಷ ಅಂದರೆ ವೈಯಕ್ತಿಕ ವರ್ಷ ನಾಲ್ಕು ಯಾರಿಗೆ ಬರುತ್ತೆ ಇದು ನೋಡಿ, ದುಡ್ಡು ಕಾಸು ವಿಷಯದಲ್ಲಿ ದುಡ್ಡು ಕಾಸನ್ನು ಕೊಡುತ್ತೆ. ಬಟ್ ಈ ವರ್ಷದಲ್ಲಿ ಏನಂತಂದರೆ ನೀವು ಏನೇ ಮಾಡಿದ್ರೂ ಕೂಡ ಕಷ್ಟಪಟ್ಟು ಪಟ್ಟು ಮಾಡಬೇಕು. ಸೊ ಈ ವರ್ಷದಲ್ಲಿ ನನ್ನ ಸಜೆಷನ್ ಬಂದು ಯಾವುದೇ ಕಾರಣಕ್ಕೂ ಸೋಂಬೇರಿತನನ ಇಟ್ಕೋಬೇಡಿ, ಸೋಂಬೇರಿ ಆಗಬೇಡಿ. ನೀವೇನಾದರೂ ಈ ಟೈಮಿನ ಮೇಲೆ ಸೋಂಬೇರಿ ಆದರೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ದುಡ್ಡು ಬರುತ್ತೆ, ದುಡ್ಡನ್ನು ಸೇವ್ ಮಾಡಿ, ಎಷ್ಟು ಕಷ್ಟಪಡ್ತೀರಾ ಅಷ್ಟು ಕಷ್ಟಪಟ್ಟಷ್ಟು ನಿಮಗೆ ಒಂದು ಲಾಭ ಸಿಗ್ತಾ ಹೋಗ್ತದೆ. ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಮುಂದಿನ ವರ್ಷ ಪರ್ಸ್ನಲ್ ಇಯರ್ ಫೈವ್ಗೆ ರೆಡಿಯಾಗಿ, ಏನಕ್ಕೆ ಆ ವರ್ಷದಲ್ಲಿ ಎಲ್ಲನೂ ನೀವು ಹೊಸದಾಗಿ ಎಕ್ಸ್ಪ್ಯಾಂಡ್ ಮಾಡ್ಬೋದು. ತುಂಬ ಲಕ್ಕಿರುವಂಥ ವರ್ಷ ಅದು. ಹಾಗಾಗಿ ಈ ವರ್ಷದಲ್ಲಿ ಏನು ಮಾಡ್ತೀರಾ ಅಂತಂದರೆ ಮೊದಲನೇದು ಸಂಬಂಧಗಳಿಗೆ.
ಮದುವೆ ವಿಷಯದಲ್ಲಾಗಲಿ ಅಥವಾ ಗಂಡ ಹೆಂಡತಿ ವಿಷಯದಲ್ಲಾಗಲಿ, ಫ್ಯಾಮಿಲಿಗಳ ವಿಷಯದಲ್ಲಾಗಲಿ ಅಷ್ಟೊಂದು ಒಳ್ಳೆಯದಲ್ಲ. ಆರೋಗ್ಯ ಸಮಯದಲ್ಲಿ ಕೂ ಆರೋಗ್ಯದಲ್ಲಿ ಕೂಡ ಸ್ವಲ್ಪ ಸಮಸ್ಯೆಯನ್ನು ಕೊಡುತ್ತೆ. ಆದರೆ ದುಡ್ಡು ಕಾಸು ಕೊಡುತ್ತೆ ಮತ್ತು ನಿಮಗೆ ನಿಮ್ಮದೇ ಆದ ಒಂದು ನಿಮ್ಮನ್ನು ನಿಮ್ಮ ಒಂದನ್ನು ಚೆಕ್ ಮಾಡುತ್ತೆ, ಇದು ಟೆಸ್ಟ್ ಮಾಡುತ್ತೆ ನಿಮ್ಮ ಒಂದು ಕೆಪಾಸಿಟಿನ. ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಿಮಗೆ ಏನಂದರೆ ನೀವೇನು ಕಷ್ಟಪಡ್ತೀರ ಅದು ನಿಮಗೆ ಸಿಗುತ್ತೆ. ಹಾಗಾಗಿ ಇದನ್ನು ಕೇರ್ಲೆಸ್ ಮಾಡ್ತಾ ಕೂತ್ಕೋಬೇಡಿ ಈ ಟೈಮಲ್ಲಿ. ಈ ಟೈಮ್ನ ಕರೆಕ್ಟಾಗಿ ಯೂಸ್ ಮಾಡಿ. ಎಂಟು ಮತ್ತು ನಾಲ್ಕು ಬರೋದ್ರಿಂದ ಸ್ವಲ್ಪ ನಿಮಗೆ ಡಿಲೇ ಇರುತ್ತೆ ಮತ್ತು ಲೋನ್ಗಳು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ವೈಯಕ್ತಿಕ ವರ್ಷ ಯಾರಿಗೆ ನಾಲ್ಕಿದೆ, ರಾಹು ಒಂದು ಎಫೆಕ್ಟ್ ಇದ್ದಾಗ ಎಲ್ಲನೂ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತೀರ. ದಯವಿಟ್ಟು ಯಾವುದಾದ್ರೂ ಲೋನ್ ತೊಗೋಬೇಕಾದ್ರೆ, ಸಾಲ ಮಾಡಬೇಕಾದ್ರೆ, ಸಾಲ ಮಾಡಿಸುತ್ತೆ, ಸಾಲ ಮಾಡೋ ಪರಿಸ್ಥಿತಿ ಬರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮತ್ತು ದೇವಸ್ಥಾನಗಳು ಸ್ವಲ್ಪ ಜಾಸ್ತಿ ಹೋಗಿ, ದೇವಸ್ಥಾನಗಳಿಗೆ ಹೋಗೋದು ತುಂಬ ಅಂದರೆ ತುಂಬ ಒಳ್ಳೆಯದು ನಿಮಗೆ. ಈ ಟೈಮಲ್ಲಿ ಪರಿಹಾರಗಳೇನೆಂದರೆ ಜನರಲ್ ಕೊಟ್ಟಿದ್ದೀನಿ, ಬಟ್ ರಾಹು ಮತ್ತು ಕೇತುಗೆ ಸೇಮ್ ಇರುತ್ತೆ. ಮತ್ತು ನವಗ್ರಹ ನಿಮಗೆ ಗೊತ್ತಿರುತ್ತಲ್ಲ, ಸೊ ಹಾಗಾಗಿ ಶಾಂತಿ ಮಾಡಿಸೋರು ಕೂಡ ಒಳ್ಳೆಯದು. ಏನಾದ್ರು ನಿಮಗೆ ಒಂದು ಭಯ ಇತ್ತು ಅಂದರೆ ಪರ್ಟಿಕ್ಯುಲರಾಗಿ ಅದರದ್ದೇ ಆದೊಂದು ಗ್ರಹದೊಂದು ಪೂಜೆ ಕೂಡ ಮಾಡಿಸ್ಕೊಳ್ಳಿ ನಂಬಿಕೆ ಇರೋರು. ಬಟ್ ಇವನ್ನ ದಾನ ಧರ್ಮ ತುಂಬ ಇಂಪಾರ್ಟೆಂಟ್ ಕರ್ಮಗಳು ಕಳಿಯೋಕ್ಕೆ. ಸೊ ನೀವು ಈ ಟೈಮಲ್ಲಿ ಏನು ಮಾಡ್ಬೋದು ಅಂತಂದರೆ ಕಾಗೆಗೆ ಮತ್ತು ನಾಯಿಗೆ ಊಟ ಹಾಕೋದು ಅಂದರೆ ಯಾವ ರೀತಿ ಅಂದರೆ ನೆನೆಸಿರೋವಂಥದ್ದು, ಹಾಲಲ್ಲಿ ಅಥವಾ ನೀರಿನಲ್ಲಿ ನೆನೆಸಿರೋವಂಥ ಒಂದು ಬ್ರೆಡ್ನ ಹಾಕೋದು ತುಂಬ ಒಳ್ಳೆಯದು. ಬೇರೆಯವರಿಗೆ ದಯೆನ ತೋರಿಸಿ. ಏನಕ್ಕೆ ಟೈಮಲ್ಲಿ ತುಂಬ ರಫ್ ಆ್ಯಂಡ್ ಟಫ್ ಇರ್ತೀರ, ತುಂಬ ಅಂದರೆ ತುಂಬ ಒಂಥರ ಕೋಪ, ಒಂದು ಕಠೋರವಾದ ಒಂದು ಸ್ವಭಾವನ ತೋರಿಸ್ತಾ ಇರ್ತೀರ. ಅದಾದಮೇಲೆ ಅನುಲೋಮ್ ವಿನುಲೋಮ್ ಅಂತ ಏನು ಹೇಳ್ತೀವಿ ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಮೆಡಿಟೇಷನ್ ಮಾಡಿದ್ರೆ ತುಂಬ ಒಳ್ಳೆಯದು. ದೊಡ್ಡವರ ಆಶೀರ್ವಾದ ಯಾವಾಗಲೂ ತಗೊಳ್ಳಿ, ತುಂಬ ಒಳ್ಳೆಯದು. ಗುರುಗಳ ಆಶೀರ್ವಾದ, ಪೋಷಕರದು ಮತ್ತು ಹಿರಿಯರದು, ಈ ಮೂರು ಜನದ ಆಶೀರ್ವಾದ ಬಿಟ್ಬಿಟ್ಟಿದ್ದೀವಿ ಈಗ ನಾವು. ನಾವೆಲ್ಲ ಚಿಕ್ಕವರಾಗಿದ್ದಾಗೆಲ್ಲ ಪ್ರತಿಯೊಬ್ಬರು ಕಾಲಿಗೆ ಬೀಳ್ತಾ ಇದ್ವಿ, ಈಗ ಅದು ಅಭ್ಯಾಸ ಹೋಗ್ಬಿಟ್ಟಿದೆ. ಬಟ್ ಆಶೀರ್ವಾದ ತಗೊಳ್ಳಿ, ಎಷ್ಟು ನಾವು ಒಂದು ಕಾಲನ್ನ ಟಚ್ ಮಾಡಿ ಆಶೀರ್ವಾದ ತಗೋತೀವಿ ಅಷ್ಟು ತುಂಬ ಒಳ್ಳೆಯದು. ಇದು ಸಮಸ್ಯೆ ಏನು ಕೊಡುತ್ತೆ ಅಂದರೆ ನಾನು ಹೇಳ್ದಂಗೆ ಹೇಳಿದ್ನಲ್ಲ, ಆರೋಗ್ಯದಲ್ಲಿ ಸಮಸ್ಯೆ ಕೊಡುತ್ತೆ ಮತ್ತು ಒಂದು ಲೀಕೇಜ್ ಪ್ರಾಬ್ಲಮ್ಗಳನ್ನ ಜಾಸ್ತಿ ತೋರಿಸುತ್ತೆ. ಮನೆಯಲ್ಲಿ ಲೀಕೇಜ್ ಪ್ರಾಬ್ಲಮ್ ಆಗೋವಂಥದ್ದು, ಬ್ರೈನಿಗೆ ಸಂಬಂಧಪಟ್ಟಂಥ ಕೆಲಸ ಆಗೋವಂಥದ್ದು, ಮತ್ತು ಅಳಿಯ ಮತ್ತು ಮಾವ ಕಿತ್ತಾಟಗಳು ಇಂಥದನ್ನು ಸ್ವಲ್ಪ ಜಾಸ್ತಿ ತೋರಿಸುತ್ತೆ. ತಲೆನೋವು, ತಲೆ ಪೇಯ್ನ್ ಬರೋವಂಥದ್ದು, ಆ್ಯಸಿಡಿಟಿ ಇಂಥದನ್ನು ತೋರಿಸುತ್ತೆ. ಮತ್ತು ನೀರು ಬ್ಲಾಕ್ ಆಗೋದು, ಗಟರಲ್ಲೆಲ್ಲ ನೀರು ಬ್ಲಾಕ್ ಆಗೋದು ಇಂಥದನ್ನು ತೋರಿಸುತ್ತೆ. ಆ ರೀತಿ ಏನಾದ್ರು ಇತ್ತು ಅಂತಂದರೆ ಇದನ್ನು ಒಂದು ಪರಿಹಾರ ಮಾಡಿ. ಯಾವಾಗಲೂ ಅಷ್ಟೇ ಕಾಗೆಗೆ ಮತ್ತು ನಾಯಿಗೆ ನೀವು ಊಟ ಹಾಕೋದು ತುಂಬ ಒಳ್ಳೆಯದು. ಅದು ಮೂರು ಗ್ರಹಗಳಿಗೆ ಹೆಚ್ಚು ಕಮ್ಮಿ ಸಮಾಧಾನ ಮಾಡ್ದಂಗೆ ಆಗ್ತದೆ, ರಾಹು, ಕೇತು ಮತ್ತು ಶನಿ ಗ್ರಹದ್ದು ಕೂಡ. ಒಂಬತ್ತನೇ ನಂಬರ್ ಒಂದು ಮಂಗಳ ಕೂಡ ಹೆಚ್ಚು ಕಮ್ಮಿ ಜನಗಳಿಗೆ ಹೆಲ್ಪ್ ಮಾಡ್ತಾ ಇರೋದ್ರಿಂದ ಇದು ಕೂಡ ಒಳ್ಳೆಯದು. ಅದಕ್ಕೆ ಸುಮಾರು ಜನ ನಾಯಿನ ಇಂಟೆನ್ಷನಲ್ ಆಗಿ ಸಾಕ್ತಾರೆ. ಬಟ್ ಏನಂತಂದರೆ ಪರಿಹಾರ ನೆಪದಲ್ಲೇ ಮಾಡಿ. ಬಟ್ ಯಾವಾಗಲೂ ಅಷ್ಟೇ ದೇವ್ರಿಗೂ ಕೂಡ ಅಷ್ಟೇ ಒಂದು ಇಂಟೆನ್ಷನ್ ಇದು ಉದ್ದೇಶ ಇಟ್ಕೊಂಡು ನೀವೇನೇ ಮಾಡಿದ್ರು ಕೂಡ ಅದು ಅಷ್ಟು ಫಲ ಸಿಗಲ್ಲ. ಹಾಗಾಗಿ ಮನಸ್ಸಿಂದ ಮಾಡಿ, ನೀವೇನೇ ಮಾಡಿದ್ರು ಮನಸ್ಸಿಂದ ಮಾಡಿ. ಏನಾದ್ರು ಉದ್ದೇಶ ಇಟ್ಕೊಂಡು ನಂಗೆ ಲಾಭ ಆಗುತ್ತೆ ಅಂತ ಮಾಡ್ತು ಅಂತಂದರೆ ಲಾಭ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ, ಅದೇನಾಗ್ತದೆ ಅಂದರೆ ಬರೀ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಮಾಡ್ತಾ ಬರೀ ಅದೇ ರೀತಿ ಆಗ್ತಾ ಇರ್ತದೆ. ಅದ್ರ ಬದಲು ಮನಸ್ಸಿಂದ ಮಾಡಿ, ಒಂದು ಐದು ರೂಪಾಯಿನೂ ಖರ್ಚಾಗಲ್ಲ. ಒಂದು ಬೀದಿಲಿರೋ ನಾಯಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಊಟ ಹಾಕಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಅದು ಬಿಟ್ಟು ನಾನು ಹೇಳಿ ಏನಕ್ಕೆ ರಾಹುದು ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವು ಸಲ ಆ್ಯಕ್ಸಿಡೆಂಟ್ನ ಜಾಸ್ತಿ ಪ್ರಮೋಟ್ ಮಾಡುತ್ತೆ. ನಾಲ್ಕು ಎಂಟು ಒಟ್ಟಿಗೆ ಇದ್ದಾಗ ಆ್ಯಕ್ಸಿಡೆಂಟ್ಗಳಾಗೋ ಚಾನ್ಸಸ್ ಇರುತ್ತೆ. ಸೊ ಪರ್ಸ್ನಲ್ ಇಯರ್ ನಾಲ್ಕಿತ್ತು ಅಂತಂದರೆ ಒಂದು ನೂರು ಇನ್ನೂರು ರೂಪಾಯಲ್ಲಿ ಏನೋ ಆಗ್ತದೆ. ಒಂದು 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 ಟೆಂಪ್ರರಿಯಾಗಿ ಒಂದು ಗ್ರಹ ಶಾಂತಿಯನ್ನು ಮಾಡಿಸ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ವೈಯಕ್ತಿಕ ವರ್ಷ ಐದು ಯಾರಿಗೆ ಅವರಿಗೆ ಮುಟ್ಟಿದ್ದೆಲ್ಲ ಚಿನ್ನ, ಈ ರೀತಿಯಿಂದ ಒಂದು ಟೈಮ್ ಇದು. ಸೊ ಈ ಟೈಮಲ್ಲಿ ಹುಷಾರಾಗಿ ನೀವು ಮಾಡೋ ಕೆಲಸಗಳನ್ನ ಒಂದು ಶ್ರದ್ಧೆಯಿಂದ ಮಾಡಿ. ತುಂಬ ಒಳ್ಳೆಯ ವರ್ಷ. ಇವ್ರಿಗೆ ಏನಾಗಿರುತ್ತೆ ಅಂದರೆ, ಹೋದ ವರ್ಷ ವೈಯಕ್ತಿಕ ವರ್ಷ ನಾಲ್ಕಾಗಿರುತ್ತೆ. ಸೊ ಹಾಗಾಗಿ ನೀವು ಕಷ್ಟಪಟ್ಟಿರ್ತೀರ. ಸೊ ಏನು ಕಷ್ಟಪಟ್ಟಿದ್ರಿ ಅದಕ್ಕೆ ಈಗ ಒಂದು ಪ್ರತಿಫಲ ಸಿಗುವಂಥ ವರ್ಷ ಇದು. ಎಲ್ಲ ವಿಷಯಗಳನ್ನ ಯೋಚನೆ ಮಾಡಿ ನಿಧಾನಕ್ಕೆ ಮಾಡಿ, ಲಾಸೇ ಆಗಲ್ಲ ಅಂತ ಅನ್ಬೋದು ಅಂಥ ಒಂದು ಟೈಮ್ ಇದು. ಹುಷಾರಾಗಿರಿ. ದುಡ್ಡು ಕಾಸು ವಿಷಯದಲ್ಲಿ ತುಂಬ ಒಳ್ಳೆಯದು. ಫ್ರೆಂಡ್ ಸರ್ಕಲ್ ಸ್ವಲ್ಪ ಹುಷಾರಾಗಿರಿ. ಬಟ್ ಫ್ರೆಂಡ್ ಸರ್ಕಲ್ ನಿಮಗೆ ದೊಡ್ಡದಾಗುತ್ತೆ. ಅಂದರೆ ನಿಮ್ಮ ಒಂದು ಏನು ವ್ಯವಹಾರ ಮಾಡ್ತಿರ್ತೀರ ಅದು ತುಂಬ ದೊಡ್ಡದಾಗುತ್ತೆ. ಹೊರಗಡೆ ಟ್ರಾವೆಲ್ ಮಾಡ್ತೀರಾ, ದೇವಸ್ಥಾನಗಳು ಸುತ್ತಾಡ್ತೀರಾ, ನಿಮ್ಮ ಒಂದು ವ್ಯಾಪಾರ ವ್ಯವಹಾರಗಳು ದೊಡ್ಡದಾಗುತ್ತೆ. ಇಂಥ ಒಂದು ಪರಿಸ್ಥಿತಿ. ಮತ್ತು ಎಂಟು ಮತ್ತು ಐದು ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ. ಅಂದರೆ ವರ್ಷದ ಸಂಖ್ಯೆ ಮತ್ತು ನಿಮ್ಮ ವೈಯಕ್ತಿಕ ಸಂಖ್ಯೆ ಎಂಟು ಐದು ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ. ಹಾಗಾಗಿ ದುಡ್ಡು ಕಾಸು ವಿಷಯದಲ್ಲಿ ಬಂದಾಗ ನಿಮಗೆ ಇದರಲ್ಲಿ ಈ ವರ್ಷದಲ್ಲಿ ಲಾಭ ಒಂದು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಏನಕ್ಕೆ ಮೂರು ಐದು ಅದೃಷ್ಟದ ಸಂಖ್ಯೆ ಎಂಟನೇ ನಂಬರಿಗೆ. ಹಾಗಾಗಿ ಯಾರಿಗೆ ಈ ಒಂದು ವೈಯಕ್ತಿಕ ವರ್ಷ ಐದಿದೆ ಅವರು ಸ್ವಲ್ಪ ಫೋಕಸ್ ಮಾಡಿ. ಫೋಕಸ್ ಮಾಡಿದ್ರೆ ತುಂಬ ಅಂದರೆ ತುಂಬ ಈ ಬಿಸ್ನೆಸ್ ವಿಷಯದಲ್ಲಿ ಎಲ್ಲಿ ನೀವು ವ್ಯವಹಾರ ಮಾಡ್ತೀರಾ ಅಲ್ಲಿ ತುಂಬ ನಿಮಗೆ ಲಾಭ ತಂದುಕೊಡುತ್ತೆ. ಇದಕ್ಕೆ ಪರಿಹಾರಗಳೇನು ಮಾಡಬೇಕು ಅಂತಂದರೆ, ಸೊ ಎಲ್ಲೆಲ್ಲಿ ಐದನೇ ನಂಬರ್ ಬರುತ್ತೆ, ಮೊದಲನೇದಾಗಿ ಹಸಿರು ಬಣ್ಣಗಳನ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಹಸಿರು ಗಿಳಿಗಳನ್ನ ಅಂದರೆ ಇಲ್ಲಿ ಕಷ್ಟ, ಮಾಮೂಲಿ ನಾರ್ತಲ್ಲೆಲ್ಲ ನಡೆಯುತ್ತದು. ಗಿಳಿಗಳನ್ನ ಮಾಮೂಲಿ ಹಿಡಿದಿರ್ತಾರೆ, ಅದನ್ನು ತೆಗೆದು ತೆಗೆದು ಬಿಡ್ತಾ ಇರ್ತಾರೆ. ಸೊ ಅದರಿಂದ ಒಳ್ಳೆಯದು. ಮನೆಯಲ್ಲಿ ಬಂದು ಬಿಟ್ಟರೆ ತುಂಬ ಒಳ್ಳೆಯದು. ಏನಕ್ಕಂದರೆ ಹೊರಗಡೆ ಎಲ್ಲ ಹೋಗಿ ಅದು ಬಿಟ್ಟರೆ ಪುನಃ ವಾಪಸ್ ಅಲ್ಲಿಗೆ ಹೋಗುತ್ತೆ. ಆದಷ್ಟು ಹಸಿರು ಬಣ್ಣನ ಯೂಸ್ ಮಾಡಿ. ಮತ್ತು ಮಂಗಳವಾರ ರಾತ್ರಿ ಮತ್ತು ಬುಧವಾರ, ಮಂಗಳವಾರ ರಾತ್ರಿ ನೀವು ಹೆಸರು ಕಾಳನ್ನ ನೆನೆಸಿ ಬುಧವಾರ ಬುಧವಾರ ಅದನ್ನು ತಿಂದರೆ ಮತ್ತು ಪಕ್ಷಿಗಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಹಸಿರು ಕಾಳು, ಹಸಿರು ಬೇಳೆ ಏನಿದೆ, ಹಸಿರು ಕಾಳು, ಹಸಿರು ಬೇಳೆಗಿಂತ ಹಸಿರು ಕಾಳನ್ನ ಯೂಸ್ ಮಾಡೋದು ತುಂಬ ಒಳ್ಳೆಯದು ಊಟದಲ್ಲಿ ಒನ್ ಟೈಮ್ ಆದ್ರೂ. ಯಾವಾಗ? ಬುಧವಾರ ಬುಧವಾರ. ಮತ್ತು ಮಂಗಳಮುಖಿಯರಿಗೆ ದಾನ ಮಾಡಿ. ಮಂಗಳಮುಖಿಯರು ಐದು ಮತ್ತು ಎಂಟನೇ ನಂಬರ್ ಇರೋವಂಥವ್ರು ಮಂಗಳಮುಖಿಯರಿಗೆ ದಾನ ಮಾಡೋದು ತುಂಬ ಒಳ್ಳೆಯದು. ಮತ್ತು ಯಾವುದೊಂದು ಹಸಿರು ಕಲರ್ದು ಸ್ವೀಟ್ ಇದೆ ಅದನ್ನು ತಿನ್ನಿಸಿ. ಹಸುಗೆ ಪಾಲಕ್ನ ತಿನ್ನಿಸೋದು ಒಂದು ಏನೊಂದು ಕುಂಡಲಿಲಿ ಒಂದು ದೋಷ ಇರುತ್ತೆ, ಅದಕ್ಕೂ ಕೂಡ ಪರಿಹಾರನೇ. ಆದರೆ ಜನರಲ್ ಆಗಿ ಬಂದು ಅಟ್ಲೀಸ್ಟ್ ಒಂದು ಸ್ವಲ್ಪ ಪಾಲಕ್ನ ಹಸುವಿಗೆ ತಿನ್ನಿಸೋದು ಬುಧವಾರ ಬುಧವಾರ, ಅದು ಕೂಡ ತುಂಬ ಒಳ್ಳೆಯದು. ಅದು ಮಾಡೋದ್ರಿಂದ ಏನಾಗ್ತದೆ ಅಂದರೆ ನಿಮಗೆ ಒಂದು ಅದೃಷ್ಟ ಅಂತ ಹೇಳ್ತೀವಲ್ಲ, ಅದೃಷ್ಟ ಚೆನ್ನಾಗಿ ಕ್ಲಿಕ್ ಆಗುತ್ತೆ. ಇದಿಷ್ಟು ಒಂದು ಪರಿಹಾರಗಳು. ಐದನೇ ನಂಬರಲ್ಲಿ ಅಷ್ಟೊಂದು ಸಮಸ್ಯೆಗಳು ಕಾಣಿಸಲ್ಲ. ಏನಂತಂದರೆ ಒಂದು ಹೆಂಗಾದರೂ ಮಾಡಿ ಒಂದು ಲಾಭನ ನೋಡ್ಕೊಬಿಡುತ್ತೆ. ಹಾಗಾಗಿ ಐದನೇ ನಂಬರಲ್ಲಿ ಅಷ್ಟೊಂದು ಸಮಸ್ಯೆ ಕಾಣಿಸಲ್ಲ. ಬಟ್ ತುಂಬ ಒಳ್ಳೆಯ ಒಂದು ಟೈಮು ನಿಮಗೆ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ಅಂತ. ಸೊ ಈ ಟೈಮ್ನ ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ.
ವೈಯಕ್ತಿಕ ವರ್ಷ ಆರು ಬಂತು ಅಂದರೆ ಮದುವೆ, ಮುಂಜಿ ಕಾರ್ಯಗಳು, ಫ್ಯಾಮಿಲಿ, ಒಟ್ಟಲ್ಲಿ ಕಂಪ್ಲೀಟಾಗಿ ಬಂದರೆ ಫ್ಯಾಮಿಲಿ, ಮದುವೆ, ಮನೆಯಲ್ಲಿ ಶುಭ ಕಾರ್ಯಗಳು, ಲಕ್ಸುರಿ, ಐಷಾರಾಮಿ ಜೀವನ, ಸಂಪತ್ತು ಇದನ್ನು ತೋರಿಸುತ್ತೆ. ದುಡ್ಡು ಕಾಸನ್ನು ತೋರಿಸುತ್ತೆ. ಎಂಟು ಆರು ಬಂದಾಗ ದುಡ್ಡು ಕಾಸು ಕೂಡ ಬರುತ್ತೆ, ಬಟ್ ಸ್ವಲ್ಪ ಜೋಪಾನವಾಗಿರಿ. ಸಂಬಂಧಗಳ ವಿಷಯದಲ್ಲಿ ಸ್ವಲ್ಪ ಸಂಬಂಧಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಗೊತ್ತಿಲ್ಲದೇ ಕೆಲವು ತಪ್ಪುಗಳನ್ನ ಮಾಡೋ ಚಾನ್ಸಸ್ ಇರುತ್ತೆ. ಈ ವರ್ಷ ಜೋಪಾನವಾಗಿರಿ. ಶುಕ್ರ ಚೆನ್ನಾಗಿತ್ತು ಅಂತ ನಾನು ಹೇಳ್ದಂಗೆ ಒಂದು ಜೀವನದಲ್ಲಿ ತುಂಬ ಖುಷಿ ಖುಷಿಯಾಗಿರ್ತೀರ, ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರ್ತೀರ, ಹೆಂಡತಿ ಮತ್ತು ಸೊಸೆ ಅಥವಾ ಅತ್ತೆ ಸೊಸೆ ಸಂಬಂಧ ಕೂಡ ತುಂಬ ಚೆನ್ನಾಗಿರುತ್ತೆ, ಮುಖ ಫುಲ್ ಖುಷಿ ಖುಷಿಯಾಗಿರ್ತೀರ, ಚೆನ್ನಾಗಿರೋ ಬಟ್ಟೆಗಳಾಗ್ತಾ ಇರ್ತೀರ, ಚೆನ್ನಾಗಿ ನಡ್ಕೊಂಡು ಹೋಗ್ತೀರ. ಈ ಟೈಮಲ್ಲಿ ಏನಂದರೆ ಶುಕ್ರ ಗ್ರಹದವ್ರು ಬಂದು ಯಾವಾಗಲೂ ಅಷ್ಟೇ ಬಿಳಿ ವಸ್ತುವಿನ ದಾನ, ಅಂದರೆ ಒಂದು ಸ್ವೀಟ್ ಆಗಲಿ, ಖೀರ್ ಮಾಡಿಸಿ ಹಂಚೋ ಅಂಥದ್ದಾಗಲಿ, ಇದನ್ನು ಸುಮಾರು ಜನಕ್ಕೆ ಮಾಡಿಸಿದ್ದೀನಿ ನಾನು. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಕೂಡ ಮಾಡಿ. ಮತ್ತು ಶುಕ್ರವಾರ ಶುಕ್ರವಾರ ನೀವು ಖೀರನ್ನ ಹಂಚೋದು ತುಂಬ ಒಳ್ಳೆಯದು. ಆಶ್ರಮಗಳಿಗೆ ಕೊಡೋದು, ಮತ್ತು ಯಾರು ಅಂಗವಿಕಲ ಇರ್ತಾರೆ, ತುಂಬ ವೀಕ್ ಆಗಿರ್ತಾರೆ, ಊಟ ಸಿಗಲ್ಲ ಅಂಥವರಿಗೆ ಕೊಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಬಟ್ಟೆಗಳು ಕೂಡ ದಾನ ಮಾಡಿಸ್ತೀನಿ ಕೆಲವು ಸಲ, ಏನಕ್ಕಂದರೆ ತುಂಬ ಕಷ್ಟದಲ್ಲಿರೋರಿಗೆ ಬಟ್ಟೆ ಕೊಟ್ಟರೆ ಕೂಡ ಕೆಲವು ಸಲ ನಮ್ಮ ಕರ್ಮಗಳು ಕಳೆಯುತ್ತೆ. ಮತ್ತು ಒಂದು ಲಕ್ಸುರಿನ ತೋರಿಸುತ್ತೆ ಯಾವಾಗಲೂ ತುಂಬ ಟಿಪ್ ಟಾಪ್ ಆಗಿರೋ ಅಂಥ ವ್ಯಕ್ತಿಗಳಿದ್ದು ಕಿಂಗ್ ನಂಬರ್ ಸಿಕ್ಸ್ ಇರೋರು. ಸೊ ಹಂಗಾಗಿ ಚೆನ್ನಾಗಿರೋ ಬಟ್ಟೆಗಳು ಹಾಕುವಂಥದ್ದು, ಪರ್ಫ್ಯೂಮ್ ಹಾಕುವಂಥದ್ದು ಇದು ಮಾಡಿ. ಮತ್ತು ಮೊಸರನ್ನ ಸ್ನಾನ ಮಾಡ್ಬೇಕಾದ್ರೆ ಒಂದು ಅರ್ಧ ಸ್ಪೂನು ಮೊಸರನ್ನ ನೀವು ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡೋದು ಕೂಡ ಒಳ್ಳೆಯದು. ಹಾಲಿಗೆಲ್ಲ ಮೊಸರು ಮೊಸರು ಮೊಸರನ್ನ ಯೂಸ್ ಮಾಡೋದು ನಿಮಗೆ ಒಳ್ಳೆಯದು. ಮತ್ತು ಏನಾದರೂ ಸಮಸ್ಯೆ ಕಂಡು ಬಂದಲ್ಲಿ, ಉದಾಹರಣೆಗೆ ತುಂಬ ಕಿತ್ತಾಟ, ತುಂಬ ಜಗಳ, ಗಂಡ ಹೆಂಡತಿ ಕಿತ್ತಾಡ್ತಾ ಇದ್ದಾರೆ, ಅತ್ತೆ ಸೊಸೆ ಕಿತ್ತಾಡ್ತಾ ಇದ್ದಾರೆ, ಈ ರೀತಿ ಏನಾರು ಇತ್ತು ಅಂತಂದರೆ, ಮತ್ತು ಕೆಲವ್ರಿಗೆ ಮಕ್ಕಳಾಗ್ತಿರಲ್ಲ, ಮಕ್ಕಳಾಗಬೇಕು ಅಂದರೂ ಕೂಡ ಆರನೇ ನಂಬರ್ ಬೇಕು, ಮಕ್ಕಳಾಗ್ತಿರಲ್ಲ ಕೆಲವರಿಗೆ, ಆ ರೀತಿ ಏನಾದ್ರು ಸಮಸ್ಯೆಗಳು ಕಾಣ್ತಿತ್ತು ಅಂತಂದರೆ ಶ್ರೀ ಸೂಕ್ತಮ್ ಅಂತ ಸಿಗುತ್ತೆ ಆನ್ಲೈನಲ್ಲಿ, ಅದನ್ನು ನೀವು ಜಪಿಸೋದು ತುಂಬ ಒಳ್ಳೆಯದು. ಶುಕ್ರವಾರ ಶುಕ್ರವಾರ ಇದು ಮಾಡಿ. ಮತ್ತು ಇದು ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಇಪ್ಪತ್ನಾಲ್ಕು ಅಂತ ಅಂದ್ಬಿಟ್ಟು ಒಂದು ಟೂ ಫೋರ್ ಅಂತ ಬರೆದಿರಿ, ಬರೆದು ಒಂದು ಪೇಪರಲ್ಲಿ, ವೈಟ್ ಪೇಪರಲ್ಲಿ, ಬ್ಲೂ ಇಂಕಲ್ಲಿ, ವೈಟ್ ಪೇಪರ್ ಬ್ಲೂ ಇಂಕಲ್ಲಿ ಇಪ್ಪತ್ನಾಲ್ಕು ಅಂತ ಬರೆದು ಫೋಲ್ಡ್ ಮಾಡಿ ನಿಮ್ಮ ಒಂದು ವಾಲೆಟಲ್ಲಿ ಇಟ್ಕೊಳ್ಳಿ. ಇದರಿಂದ ಏನಾಗ್ತದೆ ಅಂದರೆ ನಿಮಗೆ ದುಡ್ಡು ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಹತ್ತಿದೊಂದು ಸಣ್ಣ ಪೀಸು ಸಿಗುತ್ತೆ, ಹತ್ತಿ ಹತ್ತಿ ಕೂಡ ಶುಕ್ರಗ್ರಹನೇ. ಏನಕ್ಕೆ ನಮ್ಮ ಸುತ್ತಮುತ್ತಲದೆಲ್ಲ ಒಂದೊಂದು ಗ್ರಹಗಳದ ಒಂದು ಗುಣ ಇರುತ್ತೆ. ಹತ್ತಿದು ಪೀಸನ್ನು, ಒಂದು ಚಿಕ್ಕ ಒಂದು ಪೀಸನ್ನ ನೀವು ವಾಲೆಟಲ್ಲಿ ನಿಮ್ಮ ಒಂದು ಪರ್ಸಲ್ಲಿ ಇಟ್ಕೊಳ್ಳೋದು, ಅದು ಪ್ರತಿ ಅಂದರೆ ಪ್ರತಿ ವಾರ ಚೇಂಜ್ ಮಾಡಿ ಅದನ್ನು ನೀವು ಇಟ್ಕೊಳ್ಳಿ. ಯೂಸ್ ಮಾಡಿರೋದನ್ನ ಎಲ್ಲೆಲ್ಲೂ ಎಸಿಬೇಡಿ, ಅದನ್ನು ನೀರಿಗೆ ಬಿಡಿ. ನೀರಿಗೆ ಬಿಟ್ಟರೆ ತುಂಬ ಒಳ್ಳೆಯದಿಲ್ಲ. ಮಣ್ಣಲ್ಲಿ ಊತಾಕಿ, ನೀರಿಗೆ ಬಿಡಿ ಅಥವಾ ಮಣ್ಣಲ್ಲಿ ಊತಾಕಿ. ಈ ರೀತಿ ಪ್ರತಿ ವಾರ ಚೇಂಜ್ ಮಾಡ್ತಾ ಬನ್ನಿ. ಮೂರು ವಾರ ಐದು ವಾರ ಆದಮೇಲೆ ನಿಮಗೆ ದುಡ್ಡು ಕಾಸು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಥವಾ ದುಡ್ಡು ಕಾಸು ನಿಲ್ಲಕ್ಕೆ ಸ್ಟಾರ್ಟ್ ಆಗುತ್ತೆ. ಏನು ಖರ್ಚುಗಳಿರ್ತದೆ ಸ್ವಲ್ಪ ಕಮ್ಮಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಸೊ ಪರ್ಸ್ನಲ್ ಇಯರ್ ಸೆವೆನ್ ಇರೋಂಥವ್ರಿಗೆ ಬಂದು ಏನಂದರೆ, ನೀವು ಒಂದು ಆಂತರಿಕ ಜೀವನ, ನಿಮ್ಮ ಬಗ್ಗೆ ನೀವೇ ಯೋಚನೆ ಮಾಡೋವಂಥದ್ದು, ನಿಮ್ಮ ಬಗ್ಗೆ ನೀವೇ ಕಲ್ತ್ಕೊಳ್ಳೋವಂಥದ್ದು, ನಿಮ್ಮ ಬಗ್ಗೆ ನೀವು ರಿಯಲೈಸ್ ಆಗೋಂಥ ವಿಷಯದ ಇದ್ದ ಟೈಮ್ ಇದು. ಜನಗಳು ಇಲ್ಲೂ ಕೂಡ ಅಷ್ಟೇ ಚೆನ್ನಾಗಿದ್ದೆ, ಒಂದು ನಂಬಿಕೆ ಮೂಢನಂಬಿಕೆ ಮೇಲೆ ಸ್ವಲ್ಪ ಜೋಪಾನವಾಗಿರಿ. ಆದರೆ ಅಷ್ಟೊಂದು ಒಂದು ಇದಾಗಲ್ಲ, ಮರ್ಯಾದೆಗೆ ನಿಮಗೆ ಧಕ್ಕೆ ಆಗೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ. ದೊಡ್ಡ ರಿಸ್ಕ್ನ ತೊಗೋಬೇಡಿ, ಏನೇ ಕೆಲಸಗಳನ್ನ ನಿಧಾನಕ್ಕೆ ಮಾಡಿ. research ಆಗಲಿ, ಒಂದು ಅಕಲ್ಟ್ ಫೀಲ್ಡ್ ಆಗಲಿ, ಹಿಂದಗಡೆ ಕೆಲಸ ಮಾಡೋದು ತುಂಬ ಒಳ್ಳೆಯದು. ಮೆಡಿಸಿನ್ ಫೀಲ್ಡಲ್ಲಾಗಲಿ ಹಿಂದಗಡೆ ಮಾಡ್ಬೋದು, ಬಟ್ ಬೇರೆ ಕಡೆ ಮಾಡ್ಬೇಕಾದ್ರೆ ಸ್ವಲ್ಪ ಜೋಪಾನ. ಏನೇ ಮಾಡಿದ್ರೂ ಯೋಚನೆ ಮಾಡಿ ಒಂದು ಹೆಜ್ಜೆ ಇಟ್ಟರೆ ತುಂಬ ಒಳ್ಳೆಯದು. ಅತಿಯಾಗಿ ಯೋಚನೆ ಮಾಡ್ತೀರಾ ನೀವು, ಬಟ್ ಏನಂದರೆ ಈ ವರ್ಷದಲ್ಲಿ ಸ್ವಲ್ಪ ಪ್ರತಿಯೊಂದನ್ನು ಯೋಚನೆ ಮಾಡಿ ಯೋಚನೆ ಮಾಡಿ ಮಾಡಿದ್ರೆ ಅದರಿಂದ ನಿಮಗೆ ಸ್ವಲ್ಪ ಹುಷಾರಾಗಿರ್ತೀರ. ಏನಂದರೆ ಏಳು ಎಂಟು ಒಟ್ಟಿಗೆ ಬಂದಾಗ ಅಂಥ ಒಂದು ಒಳ್ಳೆ ಇದನ್ನು ಮಾಡಿಕೊಡಲ್ಲ, ಎಲ್ಲ ಒಂದು ಕಡೆ ಪ್ರಾಬ್ಲಮ್ ಆಗ್ತದೆ, ಸಂಬಂಧಗಳಲ್ಲಿ ಪ್ರಾಬ್ಲಮ್ ಆಗ್ತದೆ ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆನ ತೋರಿಸುತ್ತೆ. ಅದಕ್ಕೋಸ್ಕರ ಯೋಚನೆ ಮಾಡಿ ಕೆಲಸಗಳನ್ನ ಮಾಡೋದು ತುಂಬ ಒಳ್ಳೆಯದು. ಈ ಟೈಮಲ್ಲಿ ಹೇಳಿದಾಗೆ ರಾಹುಗೆ ಮತ್ತು ಇದಕ್ಕೆ ಸೇಮ್ ಇರುತ್ತೆ. ಬೆನ್ನು ನೋವು, ಕಾಲು ನೋವು, ಮೊಣಕಾಲು ನೋವು ಈ ರೀತಿ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಬರುತ್ತೆ. ಮಗ, ಅಳಿಯ, ಮೊಮ್ಮಗ, ತಾತ ಇಂಥವ್ರುಗಳ ಜೊತೆ ಸ್ವಲ್ಪ ಸಂಬಂಧಗಳಲ್ಲಿ ಪ್ರಾಬ್ಲಮ್ ಆಗಂತ ತೋರಿಸುತ್ತೆ. ತಾಳ್ಮೆ ಇದ್ದರೆ ಒಳ್ಳೆಯದು, ಅತಿಯಾಗಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿದ್ರೆ ಒಳ್ಳೆಯದು. ಮತ್ತು ಮೋಸ, ಗೊತ್ತಿಲ್ಲದೇ ಮೋಸ ಮಾಡ್ತೀರ ಟೈಮಲ್ಲಿ, ಸೊ ಮೋಸ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇದು ವೈಯಕ್ತಿಕ ವರ್ಷ ಎಂಟನ್ನು ಹೇಳ್ತೀನಿ, ತುಂಬ ಲೆಂತಿ ಆಗ್ಬಿಡ್ತಿದೆ ಬಿಡಿ, ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟ್ ಮಾಡ್ತಿದ್ದೀನಿ, ಬೇಜಾರಾಗಬೇಡಿ. ಎಂಟನೇ ನಂಬರೇ ಇದ್ದು ಇದು ಈ ವರ್ಷ ಕೂಡ ಎಂಟನೇ ನಂಬರ್ ಇರೋದ್ರಿಂದ ಕಂಡೀಷನಲ್ ಬೆನಿಫಿಕ್ ಅಂತ ಹೇಳಿದ್ವಿ. ಅಂದರೆ ನಿಮಗೆ ಗೊತ್ತಿಲ್ಲದೇ ಕೆಲವು ಮಟ್ಟಿಗೆ ಒಂದು ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್ ಒಳ್ಳೆಯದೇ ಇದು, ಕಷ್ಟ ಆಗಲ್ಲ. ಡಿಲೇ ಡಿಲೇ ಅಂತ ಹೇಳ್ತಾರೆ, ಬಟ್ ಶನಿ ದೇವರು ಯಾವಾಗಲೂ ದುಡ್ಡಿನ ಬಟ್ ದುಡ್ಡಿನ ಸಂಬಂಧಪಟ್ಟಂತೆ ಹೇಳೋಂಥ ವಿಷಯ ಶನಿ ದೇವರು. ದುಡ್ಡು, ಹಣಕಾಸು, ನ್ಯಾಯ, ನ್ಯಾಯ ನಿಮಗೆ ಸಿಗಬೇಕು ಅಂದರೂ ಕೂಡ ಶನಿ ದೇವರನ್ನೇ. ಆದರೆ ಏನಂತಂದರೆ ಆರೋಗ್ಯದಲ್ಲಿ ಸಮಸ್ಯೆಗಳು ಕೂಡ ತಂದುಕೊಡೋಂಥದ್ದು ಇದೇ ದೇವರು. ಸೊ ಸ್ವಲ್ಪ ಹುಷಾರಾಗಿರಿ. ದುಡ್ಡು ಕಾಸು ಕೊಡುತ್ತೆ, ಒಂದು ಘನತೆ ಗೌರವ ಕೊಡುತ್ತೆ, ಬಿಸ್ನೆಸ್ ಕೊಡುತ್ತೆ, ಲಾಭ ಮಾಡಿಕೊಂಡು ಒಂದು ಕೆಲಸಗಳು ಮಾಡ್ಬೋದು. ಎಂಟನೇ ನಂಬರ್ ಇದ್ದಾಗ ಏನಂತ ಹೇಳಿರ್ತೀವಿ ಅಂದರೆ ಲೈಫಲ್ಲೆಲ್ಲ ಡಿಲೇ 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 ಅಂತ ಹೇಳ್ತೀವಿ. ಈಗ ಆ ಥರ ಅಲ್ಲ, ಎಲ್ಲಾರು ಪ್ರಾಬ್ಲಮ್ ಇತ್ತು, ಕೋರ್ಟ್ ಕೇಸ್ ನಡೀತಿತ್ತು ಅಂದರೆ ಕ್ಲಿಯರ್ ಆಗುತ್ತೆ, ಲಿಟಿಗೇಷನ್ ಇತ್ತು ಅಂದರೆ ಕ್ಲಿಯರ್ ಆಗುತ್ತೆ, ನಿಮ್ಮ ಕಡೆ ನ್ಯಾಯ ಇತ್ತು ಅಂತಂದರೆ. ಮತ್ತು ರಕ್ತ ಸಂಬಂಧಪಟ್ಟಂಥ ಕಾಯಿಲೆ ಕಾಣಿಸುತ್ತೆ, ಹಾರ್ಟಿಗೆ ಸಂಬಂಧಪಟ್ಟ, ಹೃದಯ ಸಂಬಂಧಪಟ್ಟಂಥ ಕೆಲವು ಕಾಯಿಲೆಗಳು ಕಾಣಿಸುತ್ತೆ. ಸ್ವಲ್ಪ ಜೋಪಾನವಾಗಿದ್ದರೆ ಸಾಕು. ಅದು ಬಿಟ್ಟು ಬೇರೆ ಎಲ್ಲದಕ್ಕೂ ಒಳ್ಳೆಯದು. ಗೌರ್ಮೆಂಟ್ ಎಕ್ಸಾಮ್ ಬರೀತಿರೋರು, ಕೋರ್ಟ್ ಕೇಸ್ ನಡೀತಿರೋರು, ಪ್ರಾಪರ್ಟಿ ಇದು ಯಾವ್ದಾದ್ರು ಪ್ರಾಬ್ಲಮ್ ಇರೋಂಥವ್ರು, ಅಥವಾ ಪ್ರಾಪರ್ಟಿ ಪರ್ಚೇಸ್ ಮಾಡೋಕ್ಕೆ, ಬಿಸ್ನೆಸ್ ನಡೀತಿತ್ತು, ಬಿಸ್ನೆಸ್ಸಲ್ಲಿ ಮೋಸ ಆಗಿತ್ತು, ಯಾವುದೋ ದುಡ್ಡುಗಳು ಬಂದಿರಲಿಲ್ಲ ಅಂಥವರಿಗೆ ಈ ವರ್ಷ ತುಂಬ ಒಳ್ಳೆಯದು. ಶನಿದೇವ್ರದ್ದು ನಾನು ಆಲ್ರೆಡಿ ಹೇಳ್ದಂಗೆ ಒಂದು ಎರಡು ದಿನ ವೀಡಿಯೋ ಹಿಂದೆನೇ ಹೇಳಿದ್ದೆ, ಒಂದ್ಸಲ ಇನ್ನೊಂದ್ಸಲ ಹೇಳ್ತೀನಿ. ಚಪ್ಪಲಿ ಸೇವೆ ಮಾಡಿ, ದಾನ ಧರ್ಮ ಮಾಡಿ, ನಿಮ್ಮ ಒಂದು ನಿಮಗಿಂತ ಕೆಳಗಡೆ ಇರೋರನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರನ್ನ ಮರ್ಯಾದೆ ಕಳೀಬೇಡಿ, ಅವ್ರನ್ನ ಒಂಥರ ಕೇರ್ಲೆಸ್ ಆಗಿ ನೋಡಬೇಡಿ. ಅದನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ಯಾವಾಗಲೂ ಶನಿ ದೇವ್ರದ್ದಿಗೆ ಶನಿವಾರ ಶನಿವಾರ ಹೋಗಿ ಮತ್ತು ಉದ್ದಿನ ಕಾಳು, ಕಪ್ಪು ಉದ್ದಿನ ಕಾಳನ್ನ ದಾನ ಮಾಡೋದು ಒಳ್ಳೆಯದು. ಸಾಸಿವೆ ಎಣ್ಣೆ ಎಲ್ರಿಗೂ ಗೊತ್ತಿದೆ, ಸಾಸಿವೆ ಎಣ್ಣೆನ ಯೂಸ್ ಮಾಡಿ. ಅರಳಿ ಮರ ಹತ್ರ ಸಾಸಿವೆ ಎಣ್ಣೆ ಹಚ್ಚಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಶನಿ ದೇವರು ಇರೋ ಜಾಗ ಅಂತ ಹೇಳ್ತಾರೆ. ನ್ಯಾಯ ಕೊಡಬೇಕಾದ್ರೆ ನ್ಯಾಯ ಎಲ್ಲ ಆಗಿನ ಕಾಲದಲ್ಲಿ ಅರಳಿ ಕಟ್ಟೆ ಮುಂದೆನೇ ಕೊಡ್ತಿದ್ದಿದ್ದು. ಸೊ ಶನಿ ದೇವರನ್ನೇ ನ್ಯಾಯ ಕೊಡೋಂಥದ್ದು. ಹಾಗಾಗಿ ಸಂಜೆ ಟೈಮಲ್ಲಿ ನೀವು ಒಂದು ಅರಳಿ ಮರ ಹತ್ರ ದೀಪ ಹಚ್ಚೋದು ಕೂಡ ತುಂಬ ಒಳ್ಳೆಯದು, ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂತಂದರೆ. ಅದಾದಮೇಲೆ ಜನಗಳಿಗೆ ಸಹಾಯ ಮಾಡಿ. ಜನಗಳ ಸಹಾಯ ಮಾಡಿದ್ರೆ ದೇವ್ರು ಯಾವಾಗಲೂ ನೋಡ್ತಾ ಇರುತ್ತೆ. ಸೊ ಜನಗಳಿಗೆ ಸಹಾಯ ಮಾಡಿ. ಸಮಸ್ಯೆಗಳೇನಾಗ್ತದೆ ಏನು ಎತ್ತ ಅಂದ್ಬಿಟ್ಟು ಆಲ್ರೆಡಿ ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ ನಿಮಗೆ. ಒಂಬತ್ತನೇ ನಂಬರ್ದು ಏನಿತ್ತು ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಒಂಬತ್ತನೇ ನಂಬರ್ ಬಂದು ಮಂಗಳ ಗ್ರಹನ ತೋರಿಸುತ್ತೆ. ಮಂಗಳ ಗ್ರಹದಲ್ಲಿ ಒಂಬತ್ತನೇ ನಂಬರ್ ಪರ್ಸ್ನಲ್ ಇಯರ್ ನೈನ್ ಇದ್ದಾಗ, ಅಂದರೆ ವೈಯಕ್ತಿಕ ವರ್ಷ ಒಂಬತ್ತಿದ್ದಾಗ ಪ್ರತಿ ಕೆಲಸನೂ ಹುಷಾರಾಗಿ ಮಾಡಿ. ಯಾರಿಗೆ ಈಗ ವೈಯ ಒಂದು ನೈನ್ ಇದೆ, ಒಂಬತ್ತನೇ ವರ್ಷ ಇದೆ, ದಯವಿಟ್ಟು ಹುಷಾರಾಗಿ ಇದು ಮಾಡಿ. ಕೆಲಸ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಕೆಲಸದಲ್ಲಿ ಎಷ್ಟೇ ಪ್ರೆಷರ್ ಆಗಲಿ, ಎಷ್ಟೇ ಪ್ರಾಬ್ಲಮ್ ಆಗಲಿ, ತುಮ್ ಎಷ್ಟೇ ಹಿಂಸೆ ಆಗಲಿ, ಕೆಲಸ ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ. ಕಾಯಿರಿ, ಹೊಸ ವಿಷಯಗಳನ್ನ ಕಲೀರಿ. ನಿಮ್ಮ ಒಂದು ಸೊಸೈಟಿ, ನಿಮ್ಮೊಂದು ಏನು ಕಾಂಟ್ಯಾಕ್ಟ್ಸ್ ಇದೆ, ಜನಗಳಿದ್ದಾರೆ, ನಿಮಗೆ ಅದೇ ಒಂದು ಜನಗಳೇನಿದೆ, ಮತ್ತು ನಿಮ್ಮದೊಂದು ನೆಟ್ವರ್ಕ್ ಇರುತ್ತೆ, ಅದನ್ನು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿ. ಯಾವುದೇ ಕಾರಣಕ್ಕೂ ಈ ಟೈಮಲ್ಲಿ ಜಾಬ್ನ ಚೇಂಜ್ ಮಾಡಿ ಜ ಚೇಂಜ್ ಮಾಡಬೇಡಿ. ಈ ಟೈಮಲ್ಲಿ ನೀವು ಜಾಬ್ ಚೇಂಜ್ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ, ಪ್ರಾಬ್ಲಮಲ್ಲಿ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಇದಿಷ್ಟರಲ್ಲಿ ತುಂಬ ಜಾಸ್ತಿ ಹುಷಾರಾಗಿರಬೇಕು ಅಂತಂದರೆ ಬಂದಿರೋದು ಪರ್ಸ್ನಲ್ ಇಯರ್ ನೈನ್ ಇರೋಂಥವ್ರು, ಅವರು ಸ್ವಲ್ಪ ಹುಷಾರಾಗಿದ್ದರೆ ತುಂಬ ಒಳ್ಳೆಯದು. ಸೊ ನೀವು ಪರಿಹಾರಗಳು ಮಾಡಬೇಕಾದ್ರೆ ಶನಿದೇವ್ರಿಗೆ ಸಂಬಂಧಪಟ್ಟಿದ್ದು ಮತ್ತು ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಆ ವರ್ಷ ಆ ತಿಂಗಳು ವೈಯಕ್ತಿಕ ತಿಂಗಳು ಏನಿದೆ ಅದನ್ನು ತಿಳ್ಕೊಂಡು ನೀವು ಪರಿಹಾರಗಳನ್ನ ಮಾಡಿದ್ರೆ ತುಂಬ ಒಳ್ಳೆಯದು. ಕೆಲವು ಪರಿಹಾರಗಳು ನೋಡಿ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದೀನಿ. ಮೊದಲನೇದಾಗಿ ಆಂಜನೇಯನ ಭಕ್ತರಾದರೆ ಅಥವಾ ಆಂಜನೇಯನ ಫಾಲೋ ಮಾಡ್ತಾ ಇರ್ತೀರ, ಯಾರು ಕಿಂಗ್ ನಂಬರ್ ನೈನ್ ಇರೋರು, ಪರ್ಸ್ನಲ್ ಇಯರ್ ನೈನ್ ಇರಬೇಕಾದ್ರೆ ಆಂಜನೇಯ ದೇವಸ್ಥಾನಕ್ಕೆ ಮಂಗಳವಾರದ ಹೋಗೋಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ಅಲ್ಲಿ ಸಿಂಧೂರನ ಕೊಡೋದು ಅಥವಾ ಮತ್ತು ಮಲ್ಲಿಗೆದ ಎಣ್ಣೆ, ಜಾಸ್ಮಿನ್ ಆಯಿಲ್ ಅಂತ ಸಿಗುತ್ತೆ, ಅದು ಇದನ್ನು ಕೊಡೋದು ತುಂಬ ಒಳ್ಳೆಯದು. ಮತ್ತು ಮಲ್ಲಿಗೆ ಹೂವು ಕೊಟ್ಟರು ಕೂಡ ಒಳ್ಳೆಯದು. ಹನುಮಂತಂದು ಒಂದು ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಎಂಟು ಪ್ರದಕ್ಷಿಣೆ ಹಾಕಿ, ಏಳು ಎಂಟು ಆ ಥರ ಇದು ಮಾಡಬೇಡಿ, ಎಂಟು ಹಾಕಿ. ಅದಾದಮೇಲೆ ಹನುಮಾನ್ ಚಾಲೀಸ ಓದೋದಕ್ಕೆ ತುಂಬ ಒಳ್ಳೆಯದು. ಸುಂದರಕಾಂಡ ಅಂದ್ಬಿಟ್ಟು ಒಂದು ಸ್ಟೋರಿ ಇದೆ, ಅದನ್ನು ನೀವು ಯೂಟ್ಯೂಬಲ್ಲಾದ್ರು ನೋಡಿ ಅಥವಾ ಓದಿ, ಅದು ತುಂಬ ಒಳ್ಳೆಯದು. ಈ ಟೈಮಲ್ಲಿ ಏನಂದರೆ ಮಂಗಳ ಗ್ರಹ ನಮ್ಮ ಒಂದು ಅಣ್ಣ ತಮ್ಮಂದಿರನ್ನ ತೋರಿಸುತ್ತೆ ಮತ್ತು ಫ್ರೆಂಡ್ಸ್ಗಳನ್ನ ತೋರಿಸುತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳಾಗುತ್ತೆ. ಮತ್ತು ನಿಮ್ಮ ಒಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳೇನಿರುತ್ತೆ, ಎಲೆಕ್ಟ್ರಾನಿಕ್ ವಸ್ತುಗಳೇನಿರುತ್ತೆ, ಅದು ನಿಮಗೆ ಅವಾಗವಾಗ ಪ್ರಾಬ್ಲಮ್ ಆಗ್ತದೆ. ಬೆಂಕಿಗೆ ಸಂಬಂಧಪಟ್ಟಂತೆ ಅಪಘಾತಗಳಾಗೋಂಥದ್ದು, ಪ್ರಾಬ್ಲಮ್ಗಳಾಗೋದು ಇದನ್ನು ತೋರಿಸುತ್ತೆ. ಸೊ ಹಾಗಾಗಿ ಹುಷಾರಾಗಿರಿ.
ಇದಿಷ್ಟು ಬಂದು ಒಂದು ಒಂದರಿಂದ ಒಂಬತ್ತು ನಂಬರ್ವರೆಗೂ ಏನೇನು ಆಗ್ತದೆ ಅಂತ ಅಂದ್ಬಿಟ್ಟು ಮತ್ತು ಏನೇನು ಪರಿಹಾರಗಳು ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳಿದ್ದೀನಿ. ತುಂಬ ಲೆಂತಿ ಆಗಿಬಿಡೋದ್ರಿಂದ ಸ್ವಲ್ಪ ಫಾಸ್ಟ್ ಆಗಿತ್ತು. ಡೌಟ್ ಇತ್ತು, ಡೀಟೇಲ್ಸ್ ಏನಾದ್ರು ಬೇಕಿತ್ತಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಚಾಟ್ ಬಾಟ್ ಇದೆ, ಅಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಪರ್ಸನಲ್ ಇಯರ್ ಸೆಲೆಕ್ಟ್ ಮಾಡಿ, ಆಟೋಮೆಟಿಕ್ಕಾಗಿ ಅದೇ ತೋರಿಸುತ್ತೆ. ಯಾವ್ಯಾವ ಪಾಯಿಂಟ್ಸ್ ಏನೇನು ಮಾಡಬೇಕು ಅಂತ ಅಂದ್ಬಿಟ್ಟು ಅದೇ ಹೇಳುತ್ತೆ, ಅದನ್ನು ನೋಡ್ಕೊಳ್ಳಿ. ಅದಕ್ಕೆ ತಕ್ಕಂಗೆ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಪ್ಲ್ಯಾನ್ ಮಾಡಿಕೊಂಡು ಈ ವರ್ಷದಲ್ಲಿ ಯಾವ್ಯಾವ ತಿಂಗಳು, ವರ್ಷ ಮತ್ತು ಈ ವರ್ಷದ ಒಂದು ಸಂಖ್ಯೆ ಶನಿಗದೊಂದೇನಿದೆ ಎಫೆಕ್ಟ್ ಅದು. ಸೊ ಶನಿ ಗ್ರಹದ್ದು ನಿಮ್ಮ ವೈಯಕ್ತಿಕ ವರ್ಷ ಮತ್ತು ವೈಯಕ್ತಿಕ ತಿಂಗಳು ಮೂರದ್ದು ಪರಿಹಾರಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದರಿಂದ ನಿಮಗೆ ಆಗುವಂಥ ಸಮಸ್ಯೆಗಳು ತುಂಬ ಅಂದರೆ ತುಂಬ ಮಟ್ಟಿಗೆ ಕಮ್ಮಿ ಆಗುತ್ತೆ ಮತ್ತು ನೀವು ಜೀವನದಲ್ಲಿ ಖುಷಿ ಖುಷಿಯಾಗಿರ್ತೀರ. ಸೊ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.